ಚಂಡಮಾರುತ ಕ್ಲೀನ್ ಬೌಲ್ಡ್ ಮಾಡ್ತದೆ.
ಪ್ರವಾಹದಲ್ಲಿ ಪಿಚ್ ಹರಿದು ಹೋಗುತ್ತದೆ.
ಪ್ರತಿಯೊಂದು ವಿಪತ್ತನ್ನ ತೊಡೆದು ಹಾಕುತ್ತೇನೆ.
ಇದೇನು ಬೆಳೆ ವಿಮೆ?
ಕೇವಲ ವಿಮೆಯಲ್ಲ, ಕ್ಷೇಮ. 100ಕ್ಕೂ ಹೆಚ್ಚು ಬೆಳೆಗಳಿಗೆ ವಿಮೆ.
ಎಕರೆಗೆ ಕೇವಲ 499 ರಿಂದ.
ತ್ವರಿತ ಮತ್ತು ಸುಲಭ ಪಾವತಿ.
ಅತ್ಯಂತ ಅಗತ್ಯವಾದಾಗ ಕ್ಷೇಮ ಬೆಂಬಲ ಆಗ ಕೇವಲ ವಿಮೆ ಮಾತ್ರವಲ್ಲ, ಕ್ಷೇಮ.
ಕ್ಷೇಮ ಬೆಂಬಲ ಆಗ ಕೇವಲ ವಿಮೆ ಮಾತ್ರವಲ್ಲ, ಕ್ಷೇಮ.
ಈಗಲೇ ಕಾಲ್ ಮಾಡಿ ಅಥವಾ ಆಪ್ ಡೌನ್ಲೋಡ್ ಮಾಡಿ.
ಕ್ಷೇಮ ಜನರಲ್ ಇನ್ಶೂರೆನ್ಸ್.
ನಮಸ್ಕಾರ ವೀಕ್ಷಕರೇ, ಬೆಂಗಳೂರು ದೂರದರ್ಶನ ಕೇಂದ್ರದ ಪ್ರಾದೇಶಿಕ ಸುದ್ದಿ ವಿಭಾಗ ಪ್ರಸ್ತುತಪಡಿಸುವ ಚರ್ಚಾ ಸಮಯ ವಿಶೇಷ ಕಾರ್ಯಕ್ರಮಕ್ಕೆ ತಮ್ಮೆಲ್ಲರಿಗೂ ಕೂಡ ಆತ್ಮೀಯವಾದಂತಹ ಸ್ವಾಗತ. ಚರ್ಚಾ ಸಮಯದ ಇಂದಿನ ವಿಷಯ ಬ್ರಿಕ್ಸ್ ಶೃಂಗಸಭೆ 2026 ಭಾರತದ ಅಧ್ಯಕ್ಷತೆ. ಇವತ್ತಿನ ಕಾರ್ಯಕ್ರಮದಲ್ಲಿ ಚರ್ಚೆಗಳನ್ನ ಮಾಡ್ತಾ ಹೋಗೋಣ. ಚರ್ಚೆಯನ್ನು ಮಾಡೋದಕ್ಕೆ ಅಂತ ಹೇಳಿ ನಮ್ಮ ಜೊತೆ ಇಬ್ಬರು ಅತಿಥಿಗಳು ಕೂಡ ಭಾಗಿಯಾಗಿದ್ದಾರೆ. ಮೊದಲನೇದಾಗಿ ಆರ್ಥಿಕ ತಜ್ಞರಾಗಿರುವಂತಹ ವಿಶ್ವನಾಥ್ ಭಟ್ ಅವರು. ಸರ್ ನಮಸ್ತೆ, ಕಾರ್ಯಕ್ರಮಕ್ಕೆ ಸ್ವಾಗತ.
ನಮಸ್ತೆ.
ಹಾಗೇನೆ ಮತ್ತೊಬ್ಬ ಅತಿಥಿ ಅಂತಾರಾಷ್ಟ್ರೀಯ ವಿಶ್ಲೇಷಕರಾಗಿರುವಂತಹ ಗಿರೀಶ್ ಲಿಂಗಣ್ಣ ಅವರು ಕೂಡ ನಮ್ಮ ಜೊತೆಗಿದ್ದಾರೆ. ಸರ್, ಆತ್ಮೀಯವಾದಂತಹ ಸ್ವಾಗತ.
ನಮಸ್ಕಾರ.
ಸರ್, ಮೊದಲನೇದಾಗಿ ಜನರಲ್ಲಿ ಎಲ್ಲರಲ್ಲೂ ಕೂಡ ಮೂಡುವಂತಹ ಒಂದು ಪ್ರಶ್ನೆ ಅಂದ್ರೆ, ಈ ಬ್ರಿಕ್ಸ್ ಅಂದ್ರೆ ಏನು, ಬ್ರಿಕ್ಸ್ ಶೃಂಗಸಭೆಯಲ್ಲಿ ಏನೆಲ್ಲ ಇರುತ್ತೆ ಅನ್ನೋದ್ರ ಬಗ್ಗೆ.
ಈ ಬ್ರಿಕ್ ಅನ್ನೋದು ಒಂದು ಅಕ್ರೋನಿಮ್. ಅದು 2001ರಲ್ಲಿ ಜಿಮ್ ಓ ನೈಲ್ ಅಂದ್ಬಿಟ್ಟು, ಈ ವಾಸ್ ಎ ಗೋಲ್ಡ್ಮ್ಯಾನ್ ಸ್ಯಾಕ್ಸಲ್ಲಿ ಅವರು ಎಕನಾಮಿಸ್ಟ್ ಆಗಿದ್ದರು UKಲಿ. ಸೊ ಅವರು ಈ ವರ್ಡ್ನ ಕಾಯಿನ್ ಮಾಡ್ತಾರೆ. Because BRIC ಅನ್ನೋದು Brazil, Russia, India and China, these were the developing economies ಅವಾಗ. ಸೊ ಇವ್ರು ನಾಲ್ಕು ಜನ ಜಂಟಿಯಾಗಿ ಯಾಕೆ ಮಾಡಬಾರ್ದು ಅನ್ನೋ ಒಂದು ಯೋಚನೆಯನ್ನು ತರ್ತಾರೆ ಅವರು. 2001ರಲ್ಲಿ ತರ್ತಾರೆ. ಅದಾದ ನಂತರ 2006ರಲ್ಲಿ ಇದ್ರ ಬಗ್ಗೆ ಒಂದು ಚರ್ಚೆ ಆಗುತ್ತೆ ಈ ನಾಲ್ಕು ದೇಶಗಳ ಮಧ್ಯೆ. ಚರ್ಚೆ ಆಗಿ 2006ರಲ್ಲಿ ಚರ್ಚೆ ಆಗುತ್ತೆ. ಬಟ್ ಫಸ್ಟ್ ಸಭೆ ನಡೆಯೋದು 2009ರಲ್ಲಿ ಬ್ರಿಕ್ ಅಂತ ನಡೆಯುತ್ತೆ, ರಷ್ಯಾದಲ್ಲಿ ನಡೆಯುತ್ತೆ. ಸೊ ಬ್ರಿಕ್ ಅಂತ ಸಭೆ ನಡೆದು 2010ರಲ್ಲಿ ಸೌತ್ ಆಫ್ರಿಕಾ ಜಾಯಿನ್ ಆಗುತ್ತೆ ಅದಕ್ಕೆ 2010ರಲ್ಲಿ. ಸೊ ಆವಾಗ ಅದು ಬ್ರಿಕ್ಸ್ ಆಗುತ್ತೆ, ಬ್ರಿಕ್ ಇರೋದು ಬ್ರಿಕ್ಸ್ ಆಗುತ್ತೆ. ಇದನ್ನು ಮಾಡಿದಂಥ ಉದ್ದೇಶ ಏನಂದರೆ, ಬ್ರಿಕ್ಸ್ ಬಂದು ಈ 5 ಡೆವಲಪಿಂಗ್ ಕಂಟ್ರಿ ಏನಾಗ್ತಿರುತ್ತೆ ಅಂದರೆ, ಈ ವೆಸ್ಟರ್ನ್ ಡಾಮಿನೆನ್ಸ್ ವಿರುದ್ಧ ನಾವೊಂದು ಪ್ರಬಲವಾದ ಒಂದು ಸಂಸ್ಥೆಯನ್ನು ರಚಿಸ್ಕೋಬೇಕು. ಎಲ್ಲಿ ವೆಸ್ಟರ್ನ್ ಡಾಮಿನೆನ್ಸ್ ಜಾಸ್ತಿ ಆಗ್ತಾ ಇದೆ ಅಂದರೆ, ವರ್ಲ್ಡ್ ಬ್ಯಾಂಕಲ್ಲಿರ್ಬೋದು, IMF ಅಲ್ಲಿರ್ಬೋದು, ಯುನೈಟೆಡ್ ನೇಷನ್ ಸೆಕ್ಯೂರಿಟಿ ಕೌನ್ಸಿಲಲ್ಲಿರ್ಬೋದು, ಇಲ್ಲ WTO ಅಲ್ಲಿರ್ಬೋದು, ಇಂಥ ಕಡೆ ಎಲ್ಲ ವೆಸ್ಟರ್ನ್ ಡಾಮಿನೆನ್ಸಸ್ ಜಾಸ್ತಿ ಇದ್ದಾವೆ. ನಾವು ನಮ್ಮ ಡೆವಲಪಿಂಗ್ ಕಂಟ್ರೀಸ್ದೊಂದು ವಾಯ್ಸ್ ತರಬೇಕು ಮುಂದೆ, ಮತ್ತು ನಮ್ಮ ದೇಶಗಳ ಮಧ್ಯೆ ಒಂದು ಬಾಂಧವ್ಯ ಬೆಳಿಬೇಕು, ಈ ಡೆವಲಪಿಂಗ್ ಕಂಟ್ರೀಸ್ ಮಧ್ಯೆ ಒಂದು ಬಾಂಧವ್ಯಗಳು ಬೆಳಿಬೇಕು ಅನ್ನೋ ಒಂದು ಉದ್ದೇಶದಿಂದ ಈ ಬ್ರಿಕ್ಸ್ ಅನ್ನೋದನ್ನು ಮುಂದೆ ತರ್ತಾರೆ.
ಹ್ಮ್ ಓಕೆ.
ಇದು ಅಂದರೆ ಈಗ ಬ್ರಿಕ್ಸ್ ಎಷ್ಟು ಪವರ್ಫುಲ್ ಆಗಿದೆ ಅಂದರೆ, ಮೊದಲಿದ್ದಿದ್ದು ಬರೇ 5 ದೇಶಗಳಿತ್ತು, ಈಗ 10 ದೇಶಗಳಾಗಿದೆ. ಯಾಕಂದರೆ 2024ರಲ್ಲಿ ಏನಾಗುತ್ತೆ ಅಂದರೆ ಇಥೋಪಿಯಾ ಜಾಯ್ನ್ ಆಗುತ್ತೆ, Egypt join ಆಗುತ್ತೆ, ಆಮೇಲೆ UAE join ಆಗುತ್ತೆ, ಇರಾನ್ ಜಾಯ್ನ್ ಆಗುತ್ತೆ.
Egypt, Iran,
ಸೊ ಆಮೇಲೆ ಸೌದಿ ಅರೇಬಿಯಾ ಬರುತ್ತೆ, ಜಾಯ್ನ್ ಆಗುತ್ತೆ ಅಂತಾರೆ, ಬಟ್ ಅವ್ರು ಇನ್ನೂ ಮನ್ಸು ಮಾಡಿಲ್ಲ ಯಾಕೋ. ಅರ್ಜೆಂಟೀನಾ ಬರುತ್ತೆ ಅಂತ ಫಸ್ಟ್ ಹೇಳಿಕೆ ಕೊಟ್ಟಿತ್ತು, ಬಟ್ ಅವ್ರು ಜಾಯ್ನ್ ಆಗಲಿಲ್ಲ, ಬಂದು ಜಾಯ್ನ್ ಆಗಲಿಲ್ಲ. ಸೊ ಈ ದೇಶಗಳೆಲ್ಲ ಸೇರಿ 10 ದೇಶಗಳಾಗಿದೆ ಈಗ. ಪ್ಲಸ್ 11 ಈಗ 17ನೇ ಶೃಂಗಸಭೆ ಏನು ಬ್ರೆಜಿಲಲ್ಲಿ ನಡೀತು, 11 ಮೆಂಬರ್ಸ್ಗಳು ಅದರಲ್ಲಿ ಭಾಗವಹಿಸಿದ್ರು.
ಹ್ಮ್
ಅಂದರೆ ಬ್ರಿಕ್ಸ್ ಪರ್ಮನೆಂಟ್ member ಅಲ್ಲದೆ just as a guest 11 guest members ಭಾಗವಹಿಸಿದರು.
Indonesia,
ಈಗ ಬ್ರಿಕ್ಸ್ ಎಷ್ಟು ಪವರ್ಫುಲ್ ಆಗಿದೆ ಅಂದರೆ, ಈ 5-10 ರಾಷ್ಟ್ರಗಳು ತಗೊಂಡ್ರೆ ಹತ್ತತ್ರ ವರ್ಲ್ಡಲ್ಲಿರೋ 45% ಪಾಪ್ಯುಲೇಷನ್ನು ಬ್ರಿಕ್ಸ್ ರಾಷ್ಟ್ರದಲ್ಲೇ ಉಳಿಯುತ್ತೆ.
ಹ್ಮ್
ಅಂದರೆ ಬ್ರಿಕ್ಸ್ ಎಷ್ಟು ಸ್ಟ್ರಾಂಗ್ ಆಗಿದೆ ಅಂತ ಹೇಳೋಕ್ಕೆ. ಆಮೇಲೆ ಗ್ಲೋಬಲ್ ಎಕನಾಮಿ ತೊಗೊಂಡ್ರೆ ನಿಯರ್ಲಿ 40% ಅಷ್ಟು ಬ್ರಿಕ್ಸ್ ಕೈಲೇ ಇದೆ. Global economy, globally economy ತೊಗೊಂಡ್ರೆ 40% ಅಷ್ಟು ಎಕನಾಮಿ ಬ್ರಿಕ್ಸ್ ಕೈಲಿದೆ.
globally. Okay okay.
ಸೊ ಇವಾಗ ಯುರೋಪ್ ತೊಗೊಂಡ್ರೆ ಬರೀ 14.5% ಇದೆ.
ಹ್ಮ್
G7 ರಾಷ್ಟ್ರಗಳು ಅಂದರೆ ಬಲಿಷ್ಠ ರಾಷ್ಟ್ರಗಳು, G7 ಅಂದರೆ United States, United Kingdom, Germany, France, Italy, Canada, Japan, ಇವೆಲ್ಲ ಇದು G7 ರಾಷ್ಟ್ರಗಳು ಅಂತ ಕರೀತಾರೆ.
Canada.
ಫಸ್ಟು G8 ಇತ್ತು, ಬಟ್ ರಷ್ಯಾ ಯಾವಾಗ ಕ್ರಿಮಿಯಾನ ತಗೋತವ 2014ರಲ್ಲಿ ತೆಗೆದುಬಿಟ್ಟು G7 ರಾಷ್ಟ್ರಗಳಾಯಿತು. ಆ G7 ರಾಷ್ಟ್ರಗಳ ಎಕನಾಮಿ ಅಷ್ಟು ಒಟ್ಟು ಎಕನಾಮಿ ತಗೊಂಡ್ರೆ ಬರೀ 29.7% ಇದೆ. ಬಟ್ ಬ್ರಿಕ್ಸಿನ ಎಕನಾಮಿ ಬಂದು ನಿಯರ್ಲಿ 40%, 37.3, ನಿಯರ್ಲಿ 40% ಅಷ್ಟಿದೆ.
40%. ಹ್ಮ್ ಹ್ಮ್ Okay
So BRICS is a very powerful voice today. The organisation is a very powerful voice. So ಈ ಒಂದು ವಿಚಾರಗಳಿಗೋಸ್ಕರ ಈ ಬ್ರಿಕ್ಸ್ ಅನ್ನೋದೊಂದು ರಚನೆ ಆಯಿತು.
ಓಕೆ ಸರ್, ಈಗ ಬ್ರಿಕ್ಸ್ ಅಂದ್ರೆ ಏನು, ಬ್ರಿಕ್ಸ್ನಲ್ಲಿ ಯಾವೆಲ್ಲ ದೇಶಗಳಿದೆ ಅನ್ನೋದ್ರ ಬಗ್ಗೆ ಸರ್ ಹೇಳಿದ್ರು. ಬಟ್ ಬ್ರಿಕ್ಸ್ನಲ್ಲಿ ಏನೆಲ್ಲ ಚರ್ಚೆಗಳಾಗತ್ತೆ ಅನ್ನೋದ್ರ ಬಗ್ಗೆ ಜನರಿಗೆ ಸಾಕಷ್ಟು ಕುತೂಹಲ ಇರುತ್ತೆ. ಸೊ ಅಲ್ಲಿ ಏನೆಲ್ಲ ಚರ್ಚೆ ಆಗತ್ತೆ ಸರ್?
ಬ್ರಿಕ್ಸ್ ದೇಶದ್ದು ತರೋ ಮೂಲ ಉದ್ದೇಶ ಏನಿತ್ತು ಅಂದರೆ, ಜಾಗತಿಕ ದಕ್ಷಿಣ ಭಾಗದಲ್ಲಿರೋ ರಾಷ್ಟ್ರಗಳು ಅಂದರೆ ನಾವು ಗ್ಲೋಬಲ್ ಸೌತ್ ಅಂತ ಕರೀತಾರೆ ಇಂಗ್ಲೀಷ್ನಲ್ಲಿ.
ಹ್ಮ್ ಹ್ಮ್
ಜಾಗತಿಕ ದಕ್ಷಿಣ ಭಾಗದಲ್ಲಿರೋರು ಅಂದರೆ ಚೈನಾ ಮುಂದುವರೆದಿದೆ ಒಪ್ಕೋತೀವಿ, ಆದರೂ ಸಹ ಬಹುತೇಕ ರಾಷ್ಟ್ರಗಳು ಗೌರವದಿಂದ ನಾವು ಡೆವಲಪಿಂಗ್ ಎಕಾನಮಿ ಅಂದರೆ ಅಭಿವೃದ್ಧಿಶೀಲ ರಾಷ್ಟ್ರ, ಅವು ಇನ್ನೂ ಸಹ ಅಭಿವೃದ್ಧಿಶೀಲ ರಾಷ್ಟ್ರಗಳೇ ಆಗಿದ್ದಾವೆ.
ಹ್ಮ್
ಅದರ ಅರ್ಥ ಏನು ಅಂದರೆ ನಾವು ಶ್ರೀಮಂತ ರಾಷ್ಟ್ರಗಳಿಂದ ಶೋಷಣೆಗೆ ನಿರಂತರವಾಗಿ ಒಳಗಾಗ್ತಾ ಇದ್ದೀವಿ, ನಿರಂತರವಾಗಿ.
ಹ್ಮ್
ಯೋಚನೆ ಮಾಡಿ, ಈಗ ಇರಾನ್ ಇರ್ಬೋದು ಅಥವಾ ನಿಮ್ಮ ರಷ್ಯಾನೇ ಇರ್ಬೋದು, ಅವ್ರ ಮೇಲೆ ಸ್ಯಾಂಕ್ಷನ್ಸನ್ನು ಯೂನಿಲ್ಯಾಟರಲಿ ಅಂದರೆ ಒಬ್ಬರೇ ಹಾಕುವಂತಹದ್ದು.
ಹ್ಮ್
ಫಾರ್ ಇನ್ಸ್ಟೆನ್ಸ್ ಈಗ ಅಮೇರಿಕ ಎಲ್ಲ ದೇಶಗಳ ಮೇಲೆ ಅವ್ರು ಹೇಳಿದ್ದೇ ತೆರಿಗೆ, ನಿಮಗೆ ಡಿಸ್ಕಷನ್ನು ಅಂದರೆ ಚರ್ಚೆ ಗಿರ್ಚೆ ಯಾವುದೂ ಸಹ ಇಲ್ಲ. ಅವ್ರ ಜೊತೆಯಲ್ಲಿ ಈಗ ಒಂದು ಲೆಟ್ರ್ ಕೊಟ್ಬಿಡ್ತಾರೆ, ನಮ್ಮ ದೇಶಕ್ಕೆ ನೀವು ಸರಕುಗಳನ್ನು ಕಳಿಸೋದಾದರೆ ಇಷ್ಟು ತೆರಿಗೆಗಳನ್ನು ನೀವು ವಿಧಿಸಬೇಕು ಇದಕ್ಕೆ. ಇಷ್ಟೇ ಅಲ್ಲ, ಇನ್ನೊಂದು ಶುರು ಮಾಡಿದ್ದಾರೆ. ಬ್ರಿಕ್ಸ್ ದೇಶ ಎಷ್ಟು ಪ್ರಬಲವಾಗ್ತಾ ಇದೆ ಅಂದರೆ, ಮಾನ್ಯ ನಮ್ಮ ಲಿಂಗಣ್ಣವ್ರು ಹೇಳಿದ್ರು, ಜಿಮ್ ಓ ನೈಲ್ ಕರೆಕ್ಟು. ಆ ಕೊನೆಯಲ್ಲಿ ಅವರೊಂದು ಮಾತು ಹೇಳಿದರೆ, ಜಿಮ್ ಓ ನೈಲ್ ಇದು ಎಷ್ಟು ಪ್ರಬಲವಾಗಿ ಬೆಳೆಯುತ್ತೆ ಅಂತ ಹೇಳಿದ್ರೆ 2050ರ ಒಳಗಡೆ ಜಗತ್ತಿನ ಅಂದರೆ ಜಾಗತಿಕ ಆರ್ಥಿಕತೆಯನ್ನು ರೂಲ್ ಮಾಡುವಂತಹ ಮಟ್ಟಕ್ಕೆ ಬ್ರಿಕ್ಸ್ ಬರುತ್ತೆ.
ಬ್ರಿಕ್ಸ್ ಬೆಳೆಯೋದು.
ಇದೆಲ್ಲರಿಗೂ ಗೊತ್ತಿರುವಂತಹ ವಿಚಾರವೇ.
ಹ್ಮ್
ಹೀಗಿರುವಾಗ ಅವರಿಗೆ ಅಮೇರಿಕ ತನ್ನ ಒಂದು ಕರೆನ್ಸಿಯನ್ನು ಪವರ್ಫುಲ್ ಮಾಡಿಬಿಟ್ಟಿದೆ.
ಹ್ಮ್
ಎಷ್ಟರ ಮಟ್ಟಿಗೆ ಅಂದರೆ ಅವರನ್ನು ನೀವು ಸ್ವಲ್ಪ ಶೇಕ್ ಮಾಡಿದ್ರೂ ಸಹ ನಿಮ್ಮ ಮೇಲೆ ಸ್ಯಾಂಕ್ಷನ್ಸ್ ತಂದುಬಿಡ್ತಾರೆ.
ಹ್ಮ್
ಈಗ ನೋಡಿ, ಎಷ್ಟೋ ದೇಶಗಳೇ 30-40% ನೀವು ನೋಡ್ತಿದ್ದೀರ ದಿನ ತೆರಿಗೆಗಳನ್ನು ಹಾಕ್ತಾ ಇದ್ದಾರೆ. ಇದು ಏನು ಅಂದರೆ ಅವ್ರು ಹೇಳ್ದಂಗೆ ಕೇಳಿಕೊಂಡು ನಾವಿರಬೇಕು. ಇದನ್ನು ತಪ್ಸ್ಕೊಳ್ಬೇಕಾದ್ರೆ ಏನು ಗೊತ್ತಾ, ನೀವೊಂದು ಒಕ್ಕೂಟ ಮಾಡ್ಕೊಳ್ಬೇಕು ಅನಿವಾರ್ಯ, ನಮಗೆ ಬೇರೆ ದಾರಿ ಏನೂ ಇಲ್ಲ ನಮಗೆ.
ಕೇಳದೆ ಹೋದ್ರೆ ಎಕ್ಸ್ಟ್ರಾ ಅವ್ರ ಮೇಲೆ. ಹ್ಮ್ ಹ್ಮ್
ಇದು ನಡೀತಿರುವಂತಹ ಸಂಗತಿ.
ಅಂದ್ರೆ ಶೋಷಣೆ ವಿರುದ್ಧ ಹೋರಾಡೋದಕ್ಕೋಸ್ಕರ ಒಕ್ಕೂಟ.
ಅಂದರೆ ಎಸ್, ಪರ್ಫೆಕ್ಟಾಗಿ ಹೇಳಿದ್ರಿ ನೀವು.
ಹ್ಮ್
ನಿರಂತರವಾಗಿ ಡೆವಲಪ್ಡ್ ಅಂದರೆ ಅಭಿವೃದ್ಧಿಗೊಂಡ ರಾಷ್ಟ್ರಗಳಿಂದ, ಪರ್ಟಿಕ್ಯುಲರ್ಲಿ ಅಮೇರಿಕಾ ಅಂತಲೇ ಹೇಳಿ, ಅವರಿಂದ ನಿರಂತರ ಶೋಷಣೆಯಿಂದ ತಪ್ಸ್ಕೊಳ್ಳೋಕ್ಕೋಸ್ಕರ ಮಾಡಿಕೊಂಡಿರುವಂತಹ ಒಕ್ಕೂಟ ಅದು ಎಲ್ಲ ಕ್ಷೇತ್ರದಲ್ಲೂ ಇದೆ, ಎಲ್ಲ ಕ್ಷೇತ್ರಗಳಲ್ಲೂ ಇದೆ, ಪ್ರಮುಖವಾಗಿ ಆರ್ಥಿಕವಾಗಿ. ಈಗ ಇರಾನ್ ಮೇಲೆ ಮೊನ್ನೆ ಬಾಂಬ್ ಹಾಕಿದ್ರಲ್ಲ, ಯುನೈಟೆಡ್ ನೇಷನ್ಸಲ್ಲಿ ಅದರ ಬಗ್ಗೆ ಚರ್ಚೆಗೆ ಬಂತ? ಬರಲಿಲ್ಲ ಅಲ್ವಾ?
ಬರ್ಲಿಲ್ಲ.
$250 ಬಿಲಿಯನ್ ರಷ್ಯಾದವರು ಅದ್ರ ಮೇಲೆ ಸ್ಯಾಂಕ್ಷನ್ಸ್ ಹಾಕಿದ್ದಾರೆ, ಎಲ್ಲರೂ ಚರ್ಚೆಗೆ ಬಂತ? ಇಲ್ಲ ಅಲ್ವಾ? ಇದಕ್ಕೆ ಹಾಗಾದ್ರೆ ಅಂತ್ಯ ಎಲ್ಲಿ? ತೆರಿಗೆ ನೀವು ನೋಡ್ತಿದ್ದಾರೆ, ಈಗಲೂ ನಡೀತಾ ಇದೆ ನಿಮಗೆ, ಟ್ರಂಪ್ ಟ್ಯಾರಿಫ್ ಅಂತ ಕರೀತಾರೆ. ಅವ್ರು ಹೇಳ್ದಷ್ಟು ತೆರಿಗೆ ಕೊಟ್ಕೊಂಡಿರ್ಬೇಕು. ಇದನ್ನು ತಪ್ಸ್ಕೊಳ್ಳೋದು ಹೇಗೆ? ಹೇಗೆ ಅಂದರೆ ನಾವು ನೀವು ನಿಮ್ಮ ಜೊತೆಯಲ್ಲಿ ಬೈಲ್ಯಾಟರಲ್ ಒಪ್ಪಂದ ಅಂತ ಒಂದೆರಡು ನಿಮಿಷದಲ್ಲಿ ಮುಗಿಸ್ಬಿಡ್ತೀನಿ. ಈಗ ರಷ್ಯಾ ಮತ್ತು ಚೈನಾ ಅವರಿಬ್ಬರ ಮಧ್ಯೆ 2023ರಲ್ಲಿ $225 ಬಿಲಿಯನ್ ವ್ಯವಹಾರ ವಹಿವಾಟು ಆಯಿತು. ಅವರು ಅದನ್ನು ಡಾಲರಲ್ಲಿ ಮಾಡಲಿಲ್ಲ.
ಹ್ಮ್
ಅವ್ರೇನು ಮಾಡಿದ್ರು, ಇದು ರಷ್ಯಾದ ರೂಬೆಲ್ಲು, ಚೀನಾದ ಯುವಾನ್, ಈ ಕರೆನ್ಸಿಲಿ ಮಾಡಿಕೊಂಡ್ರು. ಇದರಿಂದ ತೊಂದರೆ ಆಗೋದು ಯಾರಿಗೆ ಗೊತ್ತಾ? ಅಮೇರಿಕಕ್ಕೆ.
ಅಮೆರಿಕಾಗೆ.
ಇದು ಇವಕ್ಕೆ ಪರ್ಫೆಕ್ಟ್ ಫಿಗರ್ ಹೇಳಿದ್ರು, 40% ಜಗತ್ತಿನ GDP ಇರುವಂತಹ ದೇಶ ಅಂದರೆ ನಾಳೆ ಇದು ಎಲ್ಲಿಗೆ ಹೋಗುತ್ತೆ? ಅಮೇರಿಕದ ಪ್ರಾಧಾನ್ಯತೆ ಏನಿರುತ್ತಲ್ಲ ಅದು ನಿಂತು ಹೋಗ್ಬಿಡುತ್ತೆ, ಕೇಳೋರೇ ಇರೋದಿಲ್ಲ. ಆಮೇಲೆ ಅದಾಗಬಾರ್ದು ಅಂತ ಇವರು ಎಚ್ಚೆತ್ಕೊಂಡು ಈಗ ಈ ಟ್ಯಾರಿಫ್ ಹಾಕುವಂಥದ್ದು, ಯಾರಾದರೂ ಬ್ರಿಕ್ಸ್ ದೇಶದಲ್ಲಿ ನಮ್ಮ ವಿರುದ್ಧ ಏನಾದರೂ ತೀರ್ಮಾನ ತಗೊಂಡ್ರೆ ಅವ್ರ ಮೇಲೆ 10% ತೆರಿಗೆ ಹಾಕ್ತಾರಂತೆ.
ಹ್ಮ್
ಅಂದರೆ ಅವರು ಎಷ್ಟು ಹೆದರಿದ್ದಾರೆ ಅನ್ನೋದು ತೋರಿಸುತ್ತೆ ಅದು. ಈ ತರಹದ ಸವಾಲುಗಳಿದೆ. ಈ ಎಲ್ಲ ಸವಾಲುಗಳಿಗೆ ಬಹುಶಃ 2026ರ ಭಾರತದಲ್ಲಿ ನಡೆಯುವಂತಹ ಬ್ರಿಕ್ಸ್ನ ಶೃಂಗಸಭೆಯಲ್ಲಿ ಹೇಳಿದ್ದಾರೆ ಪ್ರಧಾನಮಂತ್ರಿ ನರೇಂದ್ರ ಮೋದಿಯವರು. ಆ ಬ್ರಿಕ್ಸ್ ಅಂತ ಹೇಳಿದ್ರೆ Brazil, Russia, India, China, South Africa ಅಲ್ಲ. ಅದಕ್ಕೆ ಅವರು building resilience in innovation, cooperation and sustainability, ಸ್ಥಿತಿಸ್ಥಾಪಕತ್ವ ಅಂತ, ಸ್ಥಿರತೆ, ಇದೆಲ್ಲದರಲ್ಲೂ ಮಾಡ್ತೀವಿ ಅಂದರೆ ಹೊಸದಾದ ಒಂದು ರೂಪದ ವ್ಯಾಖ್ಯಾನ ಕೊಡ್ಲಿಕ್ಕೆ ಹೊರಟಿದ್ದಾರೆ.
And sustainability.
ಆ ದೃಷ್ಟಿನಲ್ಲಿ ನೀವು ತೆಗೆದುಕೊಂಡಿರೋ ಹೆಡ್ಲೈನ್ಸ್ ಇದೆಯಲ್ಲ, ಸೂಪರ್ಬ್.
ಹ್ಮ್ ಓಕೆ
2026ರಲ್ಲಿ ಭಾರತದಲ್ಲಿ ನಡೆಯುವಂಥ ಶೃಂಗಸಭೆ ಏನಿದೆ ಅದರಲ್ಲಿ ಹೊಸ ಒಂದು ರೂಪವನ್ನೇ ಕೊಡ್ತಾರೆ ಬ್ರಿಕ್ಸಿಗೆ ಅಂತ ನಾನು ನಿರೀಕ್ಷೆ ಪಟ್ಟಿದ್ದೇನೆ.
ಓಕೆ ಸರ್, ಈಗ 17ನೇ ಸಮ್ಮಿಟ್ ಮುಗ್ದದ ಬ್ರಿಕ್ಸ್ ಶೃಂಗಸಭೆ. ಇದರಲ್ಲಿ ಮೋದಿಯವರು ಕೂಡ ಭಾಗಿಯಾಗಿದ್ರು, ಅದರ ಜೊತೆಗೆ ಬೇರೆ ಬೇರೆ ಲೀಡರ್ಸ್ ಕೂಡ ಭಾಗಿಯಾಗಿದ್ರು. ಏನೆಲ್ಲ ಚರ್ಚೆಗಳು ಆಗಿದೆ, ಅದರಿಂದ ಭಾರತಕ್ಕಾಗುವಂತಹ ಲಾಭಗಳು ಏನು ಅಂತ?
ಮೇಯ್ನ್ ಇಬ್ಬರು ಪಿಲ್ಲರ್ಸ್ ಬರಲಿಲ್ಲ. ಒಂದು ರಷ್ಯಾ ಅವರ ಪುತಿನ್ ಬರಲಿಲ್ಲ ಈ ಒಂದು ಶೃಂಗಸಭೆಗೆ.
ಪುಟಿನ್, ಹ್ಮ್
ಯಾಕಂದರೆ ಅವ್ರ ಮೇಲೆ ಇಂಟರ್ನ್ಯಾಷನಲ್ ಅರೆಸ್ಟ್ ವಾರೆಂಟು ಎಲ್ಲ ಇದೆ. ಸೊ ಅದರಿಂದ ಅವರು ಝೂಮಲ್ಲಿ ಬಂದು ಮಾತಾಡ್ಬಿಟ್ಟು ಹೋಗ್ತಾರೆ.
ಹ್ಮ್
ಸೊ ನೆಕ್ಸ್ಟು ಝಿ ಜಿನ್ಪಿಂಗ್ ಬರಲಿಲ್ಲ ಅವರು.
ಜಿನ್ಪಿಂಗ್.
ಅವರು ಯಾಕೆ ಬರಲಿಲ್ವೋ ಗೊತ್ತಿಲ್ಲ, ಬಟ್ ಅವರ ಪ್ರೈಮ್ ಮಿನಿಸ್ಟ್ರನ್ನ ಕಳಿಸ್ತಾರೆ.
ಹ್ಮ್
ಸೊ ಭಾಳ ಒಂದು ಜವಾಬ್ದಾರಿ ನಮ್ಮ ಮೋದಿ ಮೇಲಿರುತ್ತೆ. ಆ ಒಂದು ರೂಪರೇಷೆಗಳ, ಆ ಒಂದು ಸಮ್ಮಿಟ್ನ ರೂಪರೇಷೆಗಳ, ಆ ಸ್ಯಾಂಕ್ಟಿಟಿನ ಕಾಪಾಡ್ಕೊಂಡು ಹೋಗುವಂಥ ಒಂದು ಜವಾಬ್ದಾರಿ ಮೋದಿ ಅವ್ರ ಮೇಲೆ ಜಾಸ್ತಿ ಬೀಳುತ್ತೆ. ಸೊ ಅವರು ನಮ್ಮ ಭಾರತಕ್ಕೆ ಮೋದಿ ಅವರು ಕೊಟ್ಟಿದ್ದಂಥ ಹೇಳಿಕೆಗಳು, ಮೋದಿಯವರು ಒತ್ತಾಯಿಸಿದ್ದು ಅಂದರೆ, ಮೊದಲನೇದಾಗಿ ಅವರು ಪೆಹಲ್ಗಾಮ್ ಬಗ್ಗೆ ಮಾತಾಡ್ತಾರೆ. ಟೆರರಿಸಮ್, ಈ act of terrorism should be a matter of principle ಅಂತ ಹೇಳ್ತಾರೆ. ಅಂದರೆ ಟೆರರಿಸಮ್ ಅನ್ನೋದು ಯಾರೇ ಮಾಡಿದ್ರು ಟೆರರಿಸಮ್ಮು. ಈಗ ಟೆರರಿಸಮ್ ಅನ್ನೋ ಒಂದು ಡೆಫಿನೇಷನ್ ಅಂದರೆ ಏನೋ ಒಂದು ಪೊಲಿಟಿಕಲ್ಲು, ರಿಲಿಜಿಯಸ್ಸು, ಏನೋ ಒಂದು ಮೈಲೇಜ್ ನಾವು ತಗೋಬೇಕು ಬೈ ಎದುರಿಸಿ.
Let it be anybody, let it be ಇವು ಈ ದೇಶ ಆ ದೇಶಕ್ಕೆ ಮಾಡೋದಾಗಲಿ, ಆ ದೇಶ ಈ ದೇಶಕ್ಕೆ ಮಾಡೋದಾಗಲಿ ಅಂತ ಏನೂ ಅಲ್ಲ. ಅವ್ರು ಮಾಡಿದ್ರೆ ಕರೆಕ್ಟು, ನಾವು ಮಾಡಿದ್ರೆ ತಪ್ಪು ಅನ್ನೋದು ಆಗಬಾರ್ದು. ಈಗ ಇರಾನ್ ಮೇಲೆ ತಕ್ಷಣ ಹೋಗಿ 2 ವಾರ ಮಾತಾಡ್ತಿದ್ದೀನಿ ಅನ್ನೋದು ತಕ್ಷಣ ಹೋಗಿ ಬಾಂಬ್ ಹಾಕ್ಬಿಡೋದು. ಅಂದರೆ ಟೆರರಿಸಮ್ ಅನ್ನೋದು ಯಾವಾಗಲೂ ಟೆರರಿಸಮ್ ಟೆರರಿಸಮ್ ಆಗೇ ನೋಡಿ, ಕನ್ವೀನಿಯನ್ಸ್ ಆಗಿ ಹೇಳ್ಕೊಬೇಡಿ ಅನ್ನೋದನ್ನು ಫಸ್ಟ್ ಪ್ರತಿಪಾದಿಸ್ತಾರೆ. ಆಮೇಲೆ ಎಲ್ಲರೂ ಈ ಒಂದು ಆ್ಯಕ್ಟ್, ಪೆಹಲ್ಗಾಮ್ ಆ್ಯಕ್ಟಲ್ಲಿ ಎಲ್ಲರೂ ಅದನ್ನು ಏನಂತ ಹೇಳ್ತಾರೆ, ಎಲ್ಲರೂ ಅದನ್ನು they condemn this act of terrorism, but ಅಲ್ಲಿ ಪಾಕಿಸ್ತಾನನ್ನ ಹೆಸರು ತರೋದೇ ಇಲ್ಲ ಅಲ್ಲಿ.
ಹ್ಮ್
ಸೊ ಅದೊಂದು ಎಲ್ಲೋ ಒಂದು ಕಡೆ ತಪ್ಪ, ಯಾಕೆ ತರಲಿಲ್ಲ ಅನ್ನೋದು. ಯಾಕೆ ಅಂದರೆ ಇದರಲ್ಲಿ ನೋಡಿ ನಮ್ಮ ಪ್ರಾಬ್ಲಮ್ ಆಗ್ತಾ ಇರೋದು ಇಲ್ಲಿ ಬ್ರಿಕ್ಸಲ್ಲಿ ಕಂಪ್ಲೀಟಾಗಿ ನಮ್ಮ ವಾಯ್ಸ್ ಎಲ್ಲಿ ನಾವು ಸ್ವಲ್ಪ ಡೌನ್ ಆಗ್ತಾ ಇದ್ದೀವಿ ಅಂದರೆ, ಇಲ್ಲಿ ಚೈನಾ ಪಾಕಿಸ್ತಾನನ್ನು ಬ್ರಿಕ್ಸಿಗೆ ತರಬೇಕು ಅಂತ ಟ್ರೈ ಮಾಡ್ತಿದೆ.
ಹ್ಮ್
ಪಾಕಿಸ್ತಾನ ಈ ಕಡೆ ಟೆರರಿಸಮ್ ಆ್ಯಕ್ಟಿವಿಟೀಸ್ ಮಾಡ್ತಿದೆ. ಸೊ ಪೆಹಲ್ಗಾಮಲ್ಲಿ ಏನಾಯಿತು ಅಂದರೆ ಎಲ್ಲರೂ ಇದನ್ನು ಒಕ್ಕೂರಳದಿಂದ ಕಂಡಮ್ ಮಾಡ್ತಾರೆ, ಬಟ್ ಪಾಕಿಸ್ತಾನ ಹೆಸರು ಯಾರೂ ಹೇಳೋದೇ ಇಲ್ಲ. ಸೊ ಮೊದಲು ತಗೊಳ್ಳೋದೇ ಇಲ್ಲ.
ಡೈರೆಕ್ಟ್ ಆಗಿ ಹೆಸರು ತಗೊಳ್ತಾ ಇಲ್ಲ, ಬರೀ ವಿಷಯದ ಮಾತ್ರ, ಘಟನೆ ಬಗ್ಗೆ ಮಾತಾಡ್ತಿದ್ದಾರೆ.
ಸೊ ಮೊದಲನೇ ಪಾಯಿಂಟ್. ಬಟ್ ಇದ್ರನ್ನ ಎಲ್ಲರೂ ಟೆರರಿಸಮ್ ಅಂತ ಒಪ್ಕೊಂಡ್ರು, ಇದನ್ನು ಮಾಡಿದ್ರು. ಪಾಕಿಸ್ತಾನ ಹೆಸರು ತಂದಿದ್ರೆ ಭಾಳ ಒಳ್ಳೇದಾಗಿರೋದು. ಯಾಕಂದರೆ ನಾಳೆ FATF ಸ್ಯಾಂಕ್ಷನ್ಸ್ಗಳಿಗೆ ಅವ್ರಿಗೆ ಭಾಳ ಎಲಿಜಿಬಲ್ ಆಗಿ ನಾವು ಬ್ಲ್ಯಾಕ್ ಲಿಸ್ಟ್ಗೆ ಹಾಕಿ ಅವ್ರ ಮೇಲೆ ಸ್ಯಾಂಕ್ಷನ್ ಸೇರಿಸಿ ಏನೋ ಮಾಡ್ಬೋದಾಗಿತ್ತು. ಸೊ ಇದೊಂದು ಫಸ್ಟ್ ಟೇಕ್ ಅವೇ ಆಗುತ್ತೆ.
ಹ್ಮ್
ಸೆಕೆಂಡ್ ಟೇಕ್ ಅವೇ ಏನಾಗುತ್ತೆ ಅಂದರೆ, ಈ ಕ್ರಿಟಿಕಲ್ ಮಿನರಲ್ಸ್, ಈ ಕ್ರಿಟಿಕಲ್ ಮಿನರಲ್ಸ್ನ ಅವ್ರು ಏನು ಹೇಳ್ತಾರೆ ಅಂದರೆ, ಈ ಸಪ್ಲೈ ಚೈನ್ ಪಕ್ಕ ಮಾಡ್ಕೋಬೇಕು. It should not be a matter of discussion or ಒಂದು ಬ್ಲ್ಯಾಕ್ ಮೇಲ್ ಮಾಡುವಂಥ ಪಾಲಿಸಿ ಆಗಬಾರ್ದು.
ಹ್ಮ್
ಕ್ರಿಟಿಕಲ್ ಮಿನರಲ್ಸ್ ಮತ್ತು ಫರ್ಟಿಲೈಸರ್ಸ್, ಇದನ್ನು ಈಗ ಚೈನಾ ಏನು ಮಾಡ್ತಾ ಇದೆ ಅಂದರೆ, ಕೆಲವು ಕ್ರಿಟಿಕಲ್ ಮಿನರಲ್ಸ್ ಸಪ್ಲೈನ ನಿಲ್ಲಿಸ್ತಾ ಇದೆ.
ಹ್ಮ್
Because 90% of critical minerals ನಾವು ಚೈನಾ ಮೇಲೆ ರೇರ್ ಅರ್ತ್ ಮೆಟೀರಿಯಲ್ಸ್ ಅಂತ ಹೇಳ್ತಾರೆ, ಅದನ್ನು ಅವಲಂಬಿತವಾಗಿದ್ದೀವಿ.
ಅವಲಂಬಿಸ್ಕೊಂಡು
ಏನಕ್ಕೆ ಅವಲಂಬಿತವಾಗಿದ್ದೀವಿ ಅಂದರೆ, ರೇರ್ ಅರ್ತ್ ಮಿನರಲ್ಸ್ ಅಂದರೆ ಈ ಲಿಥಿಯಂ ಇರ್ಬೋದು, ಕೆಲವು ರೇರ್ ಅರ್ತ್ ಮೆಟೀರಿಯಲ್ಸ್ ಬರ್ತದೆ, ಟಂಗ್ಸ್ಟನ್ನು, ಅವೆಲ್ಲ ರೇರ್ ಅರ್ತ್ ಮೆಟೀರಿಯಲ್ಸ್ ಬರುತ್ತೆ. ಅದ್ರ ಮೇಲೆ ಯಾಕೆ ಡಿಪೆಂಡ್ ಆಗಿದ್ದೀವಿ ಚೈನಾ ಮೇಲೆ ಅಂದರೆ, ಚೈನಾ ಒಂದು ಪ್ರೋಸೆಸಿಂಗ್ ಸೆಂಟ್ರ್ ಮಾಡ್ಕೊಂಡಿದೆ ದೇಶದಲ್ಲಿ. ಬೊಲಿವಿಯಾ ಆಗಲಿ, ಅರ್ಜೆಂಟೀನಾ ಆಗಲಿ, ಆ ಕಡೆ ಎಲ್ಲ ಲಿಥಿಯಂ ಎಲ್ಲ ಜಾಸ್ತಿ ಸಿಗುತ್ತೆ. ಅಲ್ಲೆಲ್ಲ ಏನೇ ಸಿಕ್ಕಿದ್ರು ಅವ್ರು ಅದನ್ನು ತಂದು ಸಂಸ್ಕರಣೆ ಮಾಡೋ ಫ್ಯಾಕ್ಟ್ರಿಗಳು ಮಾಡ್ಕೊಂಬಿಟ್ಟಿದ್ದಾರೆ.
ಹ್ಮ್ ಚೈನಾದವರು.
ಚೆನ್ನಾಗೇ ಎಸ್ಟಾಬ್ಲಿಷ್ ಆಗಿದೆ ಚೈನಾದವರು.
ಹ್ಮ್
ನಮ್ಮಲ್ಲೂ ಇದೆ ಲಿಥಿಯಂ, ಇಲ್ಲ ಅಂತಲ್ಲ, ಬಟ್ ನಾವು ಸಂಸ್ಕರಣೆ ಮಾಡೋ ಫ್ಯಾಕ್ಟ್ರಿಗಳಿಲ್ಲ ನಮ್ಮಲ್ಲಿ.
ಹ್ಮ್ ಹ್ಮ್ ಹ್ಮ್
because ಯಾಕಂದರೆ it is a very high pollution ಇದು ಮಾಡುತ್ತೆ.
ಹ್ಮ್
ಸೊ ಆ ಸಂಸ್ಕರಣೆ ಮಾಡೋದು 90% ಆಗೋದೇ ಚೈನಾಲಿ. ಇವತ್ತು ಅಮೆರಿಕ ಅವರು ಇವ್ರ ಮೇಲೆ ಅವಲಂಬಿತರಾಗಿದ್ದಾರೆ, ನಾವು ಇವ್ರ ಮೇಲೆ ಅವಲಂಬಿತರಾಗಿದ್ದೀವಿ. ಕೆಲವು ಆಸ್ಟ್ರೇಲಿಯಾ ಅಲ್ಲಿ ಇಲ್ಲಿ ಎಲ್ಲ ಇದೆ, ಸೌತ್ ಆಫ್ರಿಕಾಲೆಲ್ಲ ಇದೆ.
ಹ್ಮ್
ಬಟ್ ಈ ಒಂದು ಇಟ್ಕೊಂಡು ಬ್ಲ್ಯಾಕ್ ಮೇಲ್ ಮಾಡೋಕ್ಕೆ ಶುರು ಮಾಡಿದೆ ಚೈನಾ ನಮಗೆ. ಏನಾಗುತ್ತೆ, ನಿಮ್ಮ ಕ್ರಿಟಿಕಲ್ ಮಿನರಲ್ಸಲ್ಲಿ ಏನಾರೋ ನಮಗೆ ಸಪ್ಲೈ ಅವ್ರು ಏನಾರೋ ಕಡಿಮೆ ಮಾಡಿದ್ರೆ ಏನಾಗುತ್ತೆ ಅಂದರೆ, ನಾಳೆ EV vehicles ಮಾಡೋಕ್ಕಾಗಲ್ಲ ನೀವು, ಕೆಲವು ಸೋಲಾರ್ ಪ್ಯಾನಲ್ಸ್ಗಳು ಬರಲ್ಲ, ಕೆಲವು ಡಿಫೆನ್ಸ್ ಎಕ್ವಿಪ್ಮೆಂಟ್ಸ್ ಮಾಡೋಕ್ಕಾಗಲ್ಲ, ಈ ಥರ ಎಲ್ಲ ಪ್ರಾಬ್ಲಮ್ ಆಗುತ್ತೆ.
ಕಡಿಮೆ ಮಾಡಿದ್ರೆ. ಹ್ಮ್ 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 ಅದಕ್ಕೋಸ್ಕರನೇ ಬ್ಲ್ಯಾಕ್ ಮೇಲ್ ಮಾಡ್ತಿದ್ದಾರೆ.
ಅದಕ್ಕೋಸ್ಕರ ಆಮೇಲೆ ಕೆಲವು ಫರ್ಟಿಲೈಸರ್ಸ್ ಮೇಲೆ ಅವ್ರ ಮೇಲೆ ಅವಲಂಬಿತವಾಗಿದ್ದೀವಿ.
ಹ್ಮ್
ಆ ಫರ್ಟಿಲೈಸರ್ಸ್ಗಳು ಅವ್ರೇನೋ ಈ ನೈಟ್ರೋಜನ್ ಬೇಸ್ ಫರ್ಟಿಲೈಸರ್ಸು ಮತ್ತು ಈ ಫಾಸ್ಫೇಟ್ ಬೇಸ್ ಫರ್ಟಿಲೈಸರ್ಸು ಇಂಥದ್ರ ಮೇಲೆಲ್ಲ ಅವ್ರ ಮೇಲೆ ಅವಲಂಬಿತವಾಗಿದ್ದೀವಿ.
ಹ್ಮ್
ಈಗ ಅವರು ಅದನ್ನು ಸ್ಟಾಪ್ ಮಾಡೋದು ಇಲ್ಲ ಬ್ಲ್ಯಾಕ್ ಮೇಲ್ ಮಾಡೋಕ್ಕೆ ಏನಾದ್ರು ಟ್ರೈ ಮಾಡಿ ನಮ್ಮಲ್ಲೊಂದು ಪ್ರಾಬ್ಲಮ್ ಸೃಷ್ಟಿ ಮಾಡೋಕ್ಕೆ ಟ್ರೈ ಮಾಡಿದ್ರೆ ಏನಾಗುತ್ತೆ ಅಂದರೆ, ನಮ್ಮ ಕ್ರಾಪ್ಸ್ ಮೇಲೆ, ನಮ್ಮ ಅಗ್ರಿಕಲ್ಚರ್ ಆ್ಯಕ್ಟಿವಿಟೀಸ್ ಮೇಲೆ ಭಾಳ ಹೊಡೆತ ಬೀಳುತ್ತೆ.
ಹೊಡ್ತಾ ಬೀಳುತ್ತೆ,
ಆವಾಗ ಏನಾಗುತ್ತೆ, ಆಟೋಮೆಟಿಕ್ ಇನ್ಫ್ಲೇಷನ್ ಜಾಸ್ತಿ ಆಗುತ್ತೆ, ಫುಡ್ ಬೆಲೆ ಜಾಸ್ತಿ ಆಗುತ್ತೆ. ಇದೊಂದು ಸ್ಟ್ರಾಂಗಾಗಿ ಪ್ರತಿಪಾದಿಸ್ತಿದ್ದಾರೆ. ಇದಕ್ಕೊಂದು ಪಾಲಿಸಿ ಇರಬೇಕು. This should not be a matter of discussion and blackmailing ಆಗ್ಕೂಡ್ದು ಈ ಒಂದು ಪಾರ್ಟ್ ಅಂತ ಎರಡನೇದು ತೊಗೊಂಡಿದ್ದಾರೆ. ಮೂರನೇದು ಏನು ತೊಗೊಂಡಿದ್ದಾರೆ ಅಂದರೆ, ಗ್ಲೋಬಲ್ ಸೌತ್ ಬಗ್ಗೆ ಒಂದು ಭಾಳ ಸ್ಟ್ರಾಂಗಾಗಿ ಹೇಳಿದ್ದಾರೆ. ಗ್ಲೋಬಲ್ ಸೌತ್ಗೆ ಒಂದು ವಾಯ್ಸ್ ಇರಬೇಕು. ಎಲ್ಲಿ ಇಂಟರ್ನ್ಯಾಷನಲ್ ಮಾನಿಟ್ರಿ ಫಂಡಲ್ಲಾಗಲಿ, ವರ್ಲ್ಡ್ ಟ್ರೇಡ್ ಆರ್ಗನೈಸೇಷನಲ್ಲಾಗಲಿ, ಇಲ್ಲ ವರ್ಲ್ಡ್ ಬ್ಯಾಂಕಲ್ಲಾಗಲಿ ನಮ್ಮ ವಾಯ್ಸೇ ಇಲ್ಲ. ಅಲ್ಲಿ ಏನಾಗ್ತಾ ಇದೆ ಅಂದರೆ, ಅಲ್ಲಿ ಈಗ UNSC ತಗೊಳ್ಳಿ, ಅಲ್ಲಿ ಆ 5 ದೇಶಗಳೇ ಈ ಹೇಳೋದು. ಈಗ ಪಾಕಿಸ್ತಾನನ್ನು ಟೆರರಿಸ್ಟ್ ಅಂತ ಘೋಷಣೆ ಮಾಡಿದ್ರೆ ಚೈನಾ ಇಲ್ಲ ನಿಲ್ಲಿಸಿ ಅನ್ನೋದು. ಅವನು ಯಾರೋ ಟೆರರಿಸ್ಟ್ ಇದನ್ನಲ್ಲ, ಅವನನ್ನು ಮಸೂರ್ ಆಜಾದ್ ಏನೋ ಅವ್ನು ಟೆರರಿಸ್ಟ್ ಅಂತ ಘೋಷಣೆ ಮಾಡಿ ಅಂತ ಹೇಳಿದ್ರೆ ಚೈನಾ ಅದಕ್ಕೊಂದು ವೆಟೋ ಪವರ್ ಯೂಸ್ ಮಾಡಿ ಅದನ್ನು ನಿಲ್ಲಿಸೋದು. ಈಗ ಇದ್ದಕ್ಕಿದ್ದಂಗೆ ಸರ್ ಹೇಳ್ದಂಗೆ ಈ ಟ್ರಂಪ್ ತಲೆ ಕೆಟ್ಟಂಗೆ ನಿನ್ನ ಮೇಲೆ 100% ಹಾಕ್ತೀನಿ, 200% ಹಾಕ್ತೀನಿ.
ಟ್ಯಾರಿಫ್ ಜಾಸ್ತಿ ಮಾಡ್ತಿರೋದು.
ಅಲ್ಲಿ ವರ್ಲ್ಡ್ ಟ್ರೇಡ್ ಆರ್ಗನೈಸೇಷನ್ ಅನ್ನೋದು ಏನು, ಅದ್ರದ್ದು ಆ್ಯಕ್ಟಿವಿಟೀಸ್ ಏನು? ವರ್ಲ್ಡ್ ಟ್ರೇಡ್ ಆರ್ಗನೈಸೇಷನ್ ಮಾಡಿದ್ದೇ ಈ ಒಂದು ಡೆವಲಪಿಂಗ್ ದೇಶಗಳ ಮೇಲೆ ಯಾವುದೇ ವಿಧವಾದ ಏರಿಕೆಗಳಾಗಲಿ, ತಕ್ಷಣ ಅವ್ರನ್ನ ಕಷ್ಟಕ್ಕೆ ಸಿಗಾಕ್ಸೋದಾಗಲಿ, ಆ ಟ್ರೇಡ್ ಒಂದು ಎಥಿಕಲ್ ಟ್ರೇಡಿಂಗ್ ಪಾಲಿಸೀಸ್ ಇರಬೇಕು ಅನ್ನೋಕ್ಕೋಸ್ಕರ ವರ್ಲ್ಡ್ ಟ್ರೇಡ್ ಆರ್ಗನೈಸೇಷನ್ ಮಾಡಿದ್ರು. ಇಲ್ಲಿ ವರ್ಲ್ಡ್ ಟ್ರೇಡ್ ಆರ್ಗನೈಸೇಷನ್ ಮಾತುಕತೆಯೇ ಇಲ್ಲ. ಅಫ್ಕೋರ್ಸ್ ಈ ಟ್ರಂಪ್ ಮಾಡಿದಂಥ ಟ್ಯಾರಿಫ್ ಮೇಲೆ ಅವ್ರು ಏನೇ ಖಂಡನೀಯವಾಗಿ ಹೇಳಿದ್ರು, ಟ್ರಂಪ್ ಏನು ಹೇಳ್ಬಿಟ್ರು, ಇಲ್ಲ ನಾವು ನ್ಯಾಷನಲ್ ಸೆಕ್ಯೂರಿಟಿ, ನಮ್ಮ ದೇಶದ ಸೆಕ್ಯೂರಿಟಿಗೋಸ್ಕರ ಮಾಡ್ತಾ ಇದ್ದೀವಿ, ಅದಕ್ಕೋಸ್ಕರ ಸ್ಟೀಲೆಲ್ಲ ನಾವು 25% ಎಲ್ಲ ದೇಶಗಳ ಮೇಲೂ ಹಾಕಿದ್ವಿ, ನಮ್ಮ ಯಾಕಂದರೆ ನಮ್ಮ ದೇಶ ಕಾಪಾಡ್ಕೋಬೇಕಾಯ್ತು, ಆ ಥರ ಏನೇನೋ ಹೇಳ್ಕೊಂಬಂದರು.
ಓಕೆ
ಬಟ್ ಕೆಲವು ಆದರೂ ಅವ್ರನ್ನ ಕೆಲವು ಇದನ್ನು ಏನು ವರ್ಲ್ಡ್ ಟ್ರೇಡ್ ಆರ್ಗನೈಸೇಷನ್ ಕಂಡಮ್ ಮಾಡ್ತು. ಬಟ್ ಅವ್ರು ಏನು ಅದಕ್ಕೆ ಕ್ಯಾರೆ ಅಂತಲೇ ಇಲ್ಲ.
Okay
Even World Bank IMF ಅಲ್ಲಿ ನೋಡಿ, ಪಾಕಿಸ್ತಾನ ಇಷ್ಟೆಲ್ಲ ಮಾಡಿದ್ರು ಅವ್ರಿಗೋಗಿ $400 ಬಿಲಿಯನ್ ಕೊಟ್ಟರು. ಮೊನ್ನೆ ಒಂದಷ್ಟು ಡಾಲರ್ಸ್ ಕೊಟ್ಟರು.
ಹ್ಮ್
ಈ ಒಂದು ಪೆಹಲ್ಗಾಮ್ ಅಟ್ಯಾಕ್ ಆದಮೇಲೂ IMF dollars ತೊಗೊಂಬಂದು ಕೊಟ್ಟರು. ಏನಕ್ಕೆ ಕೊಟ್ಟರು? ಚೈನಾ ಸೇ ಇತ್ತು ಅಲ್ಲಿ, ಸೊ ಅಮೇರಿಕಾದು ಸೇ ಇತ್ತು.
ಹ್ಮ್
ಸೊ ಈ ಥರ ಇದ್ದಾಗ ಗ್ಲೋಬಲ್ ಸೌತ್ ಡೆವಲಪಿಂಗ್ ಕಂಟ್ರೀಸ್ ನಮ್ಮನ್ನೆಲ್ಲ ಯಾಕೆ ತಗೋತಾ ಇಲ್ಲ? ಇಂಡಿಯಾದವ್ರು ಸೇ ಇಲ್ಲ, ಇಲ್ಲ ಬೇರೆ ಡೆವಲಪಿಂಗ್ ಬ್ರೆಜಿಲ್ ಅವರು ಇದ್ದಾರೆ, ಇಲ್ಲ of course middle East countries ಕೆಲವು ಇದಾವೆ, ಲೈಕ್ ಪ್ಯಾಲಿಸ್ತೈನು, ಇರಾನು.
ಹ್ಮ್ ಹ್ಮ್
ಇರಾನ್ ಬಿಡಿ ಸ್ಯಾಂಕ್ಷನ್ ಹಾಕೊಂಡಿದ್ದಾರೆ, ಪ್ಯಾಲಿಸ್ತೈನ್ ಇದೆ. ಆ ಥರ ಡೆವಲಪಿಂಗ್ ಕಂಟ್ರೀಸ್ ಇದ್ದಾವೆ ಮಿಡಲ್ ಈಸ್ಟಲ್ಲೂ, ಆಮೇಲೆ ಲ್ಯಾಟಿನ್ ಅಮೆರಿಕಲ್ಲೂ ಇದ್ದಾವೆ. ಸೊ these ಕಂಟ್ರೀಸ್ಗಳಿಗೆ ಯಾವುದೂ ಒಂದು ವಾಯ್ಸೇ ಇಲ್ಲ ಅಲ್ಲಿ. ಸೊ ಇದ್ರ ಬಗ್ಗೆ ಅವ್ರು ಪ್ರತಿಪಾದಿಸಿದ್ರು.
ಓಕೆ.
ಸೊ ನಮಗೆ ಒಂದು ಜಾಗ ಕೊಡಿ, ಗ್ಲೋಬಲ್ ಸೌತ್ ಅವರಿಗೆ ಒಂದು ಜಾಗ ಕೊಡಿ.
ಹ್ಮ್
UNSCಲಿ ಪರ್ಮನೆಂಟ್ ಮೆಂಬರ್ಶಿಪ್ ಇಂಡಿಯಾ ಅವಾಗಲಿಂದ ಟ್ರೈ ಮಾಡ್ತಿದ್ದೆ, ನಮಗೊಂದು ಪರ್ಮನೆಂಟ್ ಮೆಂಬರ್ಶಿಪ್ ಇದುವರೆಗೂ ಸಿಕ್ಕಿಲ್ಲ. Though we are the largest, fourth largest economy, highest in population, 140 ಕೋಟಿ ಜನ ಇದ್ದೀವಿ, ಬಟ್ ನಮ್ಮಲ್ಲಿ UNSC ರೆಪ್ರೆಸೆಂಟೇಷನ್ನೇ ಇಲ್ಲ. ಸೊ ಇದ್ರ ಬಗ್ಗೆ ಅವರು ಜಾಸ್ತಿ ಮಾತಾಡಿದ್ರು.
ಓಕೆ ಸರ್, ಈಗಾಗಲೇ ನಾವು GDPಯಲ್ಲಿ ಫೋರ್ತ್ ಸ್ಟೇಜಿಗೆ ಹೋಗಿದ್ದೀವಿ. ಬಟ್ ನೆಕ್ಸ್ಟ್ ಅಂದ್ರೆ 18ನೇ ಸಮ್ಮಿಟ್ ಆಗಿರ್ಬೋದು, ಅಂದ್ರೆ ಮುಂಬರುವ ಬ್ರಿಕ್ಸ್ ಶೃಂಗಸಭೆಯ ಅಧ್ಯಕ್ಷತೆಯನ್ನು ಭಾರತ ವಹಿಸೋದ್ರಿಂದ ಜಾಗತಿಕವಾಗಿ ನಾವು ಆರ್ಥಿಕತೆಯಲ್ಲಿ ಇನ್ನೂ ಎಷ್ಟು ಮುಂದೆ ಹೋಗ್ಬೋದು ಅಂತ?
ಅಲ್ಲಿ ರೂಪರೇಷೆ ಆಲ್ರೆಡಿ ಕೊಟ್ಬಿಟ್ಟಿದ್ದಾರೆ. ಅಲ್ಲಿ ನಾವು ಶೋಷಣೆ ಮಾಡಲಿಕ್ಕೆ ಹೋಗೋದಿಲ್ಲ.
ಹ್ಮ್ ಹ್ಮ್
ಒಂದು ಹೇಳ್ತೀನಿ, ಭಾರತದ ಅಭಿವೃದ್ಧಿ ಬ್ರಿಕ್ಸನ್ನ ಅವಲಂಬಿತವಾಗಿದೆಯಾ? ಖಂಡಿತ ಇಲ್ಲ.
ಹ್ಮ್
ನಾವು ಯಾರು ಎಷ್ಟೇ ಅಸಹಕಾರ ಕೊಟ್ಟರು, ಪರ್ಟಿಕ್ಯುಲರ್ಲಿ ಡೆವಲಪ್ಡ್ ಆರ್ಥಿಕತೆಗಳು, ನಮ್ಮ ಅಭಿವೃದ್ಧಿ ಬರುತ್ತೆ. ಈಗಲೇ ನಾವು ನಾಲ್ಕನೇ ಅತಿ ದೊಡ್ಡ ಆರ್ಥಿಕತೆಯಾಗಿದ್ದೀವಿ.
ಹೌದು.
2028ರಲ್ಲಿ ನಿಶ್ಚಿತವಾಗಿ ಮೂರನೇ ಜರ್ಮನಿಯನ್ನು ಹಿಂದಿಕ್ಕಿ ಮೂರನೇ ಅತಿ ದೊಡ್ಡ ಆರ್ಥಿಕತೆಯಾಗ್ತೀವಿ.
ಹ್ಮ್
ಇಲ್ಲಿ ಮಾಡಲಿಕ್ಕೆ ಹೋಗಿರುವಂತಹದ್ದು ಎಲ್ಲರನ್ನೂ ಒಳಗೊಂಡ, ಅವರನ್ನು ಮಾತು ಹೇಳಿದ್ದಾರೆ ಹ್ಯುಮ್ಯಾನಿಟಿ ಅಂತ. ಆ್ಯಕ್ಚುಲಿ ಎಷ್ಟೋ ಇದರಲ್ಲಿ ಇಥಿಯೋಪಿಯಾ ಇರ್ಬೋದು ಅಥವಾ there so many countries, ಅಲ್ಲೆಲ್ಲ ಒಂದು ರೀತಿ ದೊಡ್ಡ ಮಟ್ಟದಲ್ಲಿ ಶೋಷಣೆಗಳೇ ನಡೀತಾ ಇದೆ.
ಹ್ಮ್
ಇರಾನಿಗೆ ಅಟ್ಯಾಕ್ ಮಾಡಿದಾಗ ಯಾರೂ ಕೇಳಲಿಲ್ಲ. ಇರಾನ್ ಪ್ರಶ್ನೆ ಬೇರೆ. ಈಗ ಬಹುಶಃ ಅನ್ನೋದರ ಒಂದು 8ರಿಂದ 10 ರಾಷ್ಟ್ರಗಳು ಈ ಸಲ ಸೇರ್ತೀವಿ ಅಂತ 2025ರಲ್ಲಿ ಬಂದಿದ್ದಾವೆ.
ಹ್ಮ್
ಬಹುಶಃ 2026ರಲ್ಲಿ ಆ 8ರಿಂದ 10 ರಾಷ್ಟ್ರಗಳನ್ನು ಸೇರಿಸ್ಕೊಳ್ತಾರೆ ಅಂತ ಅನಿಸುತ್ತೆ. ಇದೆಲ್ಲ ಏನಾಗುತ್ತೆ ಅಂದರೆ, ಅವರ ಮೂಲ ಉದ್ದೇಶ ಏನಂದರೆ ಹ್ಯುಮ್ಯಾನಿಟಿ ಅಂತ ಹೇಳಿದ್ದಾರೆ.
ಹ್ಮ್ ಹ್ಮ್
ಅಂದರೆ ಮಾನವೀಯತೆ. ಅಂದರೆ ಎಲ್ಲರಿಗೂ ದೊಡ್ಡ ಸಮಸ್ಯೆ ಯಾವ್ದು ಗೊತ್ತಾ? ಊಟ, ಫುಡ್ ಅಂತ ನಾವು ಕರಿತೀವಿ.
ಹ್ಮ್
ಜಗತ್ತಿನಲ್ಲಿ ಕೊರೋನಾ ಸಂದರ್ಭದಲ್ಲಿ ಎಷ್ಟು ಜನ ಜಗತ್ತಿನಲ್ಲಿ ಹಸಿವಿನಿಂದ ನರಳುತ್ತಿದ್ರೋ, ಇವತ್ತು ಅದರ 2 ಪಟ್ಟು ಜನ ಜಗತ್ತಿನಲ್ಲಿ ಹಸಿವಿನಿಂದ ನರಳುತ್ತಿದ್ದಾರೆ. ಈ ಸಮಸ್ಯೆಯನ್ನು ಬಗೆಹರಿಸಬೇಕು. ಎರಡನೇದಾಗಿ, ಆರ್ಥಿಕವಾಗಿ ಸರಿಯಾಗಿ ಹ್ಯಾಂಡಲ್ ಮಾಡಿದ್ರೆ ಇವಾಗ ಕನಿಷ್ಠ ಅಂದರೆ ಪ್ರತಿ ವರ್ಷ ಒಂದು 10ರಿಂದ 15 ರಾಷ್ಟ್ರಗಳು ಡಿಫಾಲ್ಟ್ ಆಗುವಂಥ ಪರಿಸ್ಥಿತಿನಲ್ಲಿದ್ದಾವೆ. ಇಡೀ ಜಗತ್ತಿನಲ್ಲಿ ಆಲ್ಮೋಸ್ಟ್ ಎಲ್ಲ ದೇಶಗಳು ಡೆಟ್ ಟ್ರ್ಯಾಪ್ ಅಂತ ಕರೀತಾರೆ, ಅಂದರೆ ಸಾಲದ ಸುಳಿಯಲ್ಲಿ ಸಿಕ್ಕಾಕೊಂಡಿದ್ದಾವೆ. ಇದು ಎರಡನೇದು, ಇದನ್ನು ಅಟೆಂಡ್ ಮಾಡಬೇಕು. ಮೂರನೇದಾಗಿ ಆರ್ಥಿಕತವಾಗಿ ಅವು ಬದುಕಲಿಕ್ಕೆ ಅವಕಾಶ ಮಾಡಿಕೊಡ್ಬೇಕು. ಈ ಆ್ಯಕ್ಚುಯಲ್ ಪರಿಸ್ಥಿತಿ ಹೇಗಿದೆ ಅಂದರೆ ಬಹುತೇಕ ರಾಷ್ಟ್ರಗಳು ಒಂಥರ ಸರ್ವೈವಲ್ಲಿಗೋಸ್ಕರ, ಅಂದರೆ ನಮ್ಮ ಉಳಿದ್ರೆ ಸಾಕು ಅಂತ ಹೆಣಗಾಡ್ತಿದ್ದಾವೆ. ಈ ನಾನು ಪುನಃ ಅಲ್ಲಿಗೆ ಬರ್ತೀನಿ ಅಂತ ತಿಳ್ಕೊಳ್ಬೇಡಿ. ನಮ್ಮ ಮೂಲ ಉದ್ದೇಶ ಏನು ಅಂದರೆ ಈ ಡೆವಲಪ್ಡ್ ನೇಷನ್ಗಳಿಂದ ನಮ್ಮನ್ನು ರಕ್ಷಣೆ ಮಾಡಿಕೊಳ್ಳುವಂಥದ್ದು. ಡಿಡಾಲರೈಸೇಷನ್ ಅಂತ ಹೇಳಿದ್ರು ನಮ್ಮಲ್ಲಿ, ಅದು ಪ್ರಮುಖವಾಗಿರುವಂತಹದ್ದು. ಅವ್ರು ಹೇಳ್ದಂಗೆ ಎರಡನೇದು ರೇಟ್ಗಳು, ಯಾವುದೋ ಟ್ಯಾರಿಫ್ ರೇಟ್ಗಳು 10% ಇರೋದು 32%. ಯಾರು ತಗೋತಾರೆ ನಿಮ್ಮ ಸರಕುಗಳನ್ನು? 10 ರೂಪಾಯಿ ಇರೋದ್ರ ಮೇಲೆ, 1,000 ರೂಪಾಯಿ ಇರೋದ್ರ ಮೇಲೆ 10% ಅಂದರೆ 100 ರೂಪಾಯಿ ಟ್ಯಾಕ್ಸ್ ಆಗುತ್ತೆ. 35% ಅಂದರೆ 350. ಪೀಪಲ್ will resist ಅಲ್ಲಿ.
ಬೇಕಂತಲೇ ಹಾಕ್ತಾ ಇರುವಂತಹ ಟ್ಯಾಕ್ಸ್ಗಳು
ಅದೇ ಅಂದರೆ ಈ ರೀತಿ ಇಲ್ಲ ಅಂದರೆ ಅವ್ರು ಹೇಳಿದ್ದು ನಾವು ಕೇಳ್ಕೊಂಡಿರ್ಬೇಕು. ಇದು ಎಲ್ಲವುದಕ್ಕೂ ಒಂದು ಸರ್ಕಾರ ಅದಕ್ಕೆ ಹೇಳಿದ್ದಲ್ಲ, ಬ್ರಿಕ್ಸ್ ಅಂದರೆ ಬೇರೆ ರೀತಿಯಲ್ಲಿ ರೆಸಿಲಿಯನ್ಸು, ಆಮೇಲೆ ಇದಕ್ಕೆ ಹೇಳ್ತಾರೆ ಸಸ್ಟೈನಬಿಲಿಟಿ, ಅದಕ್ಕೆ ಒಂದಷ್ಟೆಲ್ಲ ಮಾರ್ಗಗಳನ್ನು ಕಂಡುಹಿಡಿಬೇಕು ಅಂತ ಮಾಡಿದಾರಷ್ಟೆ. ನಮ್ಮ ಅಭಿವೃದ್ಧಿಗೆ ಇದರಿಂದ ಅನುಕೂಲ ಆಗುತ್ತಾ? ಅದು I doubt. ನೀವು 4ನೇ ಅತಿ ದೊಡ್ಡ ಆರ್ಥಿಕತೆಯಿಂದ ಭಾರತ 3ನೇ ಅತಿ ದೊಡ್ಡ ಆರ್ಥಿಕತೆಯಾಗಲಿಕ್ಕೆ ಬ್ರಿಕ್ಸ್ ಸಹಕಾರಿಯಾಗುತ್ತಾ ಅಂದರೆ ಸ್ವಲ್ಪ ಆಗ್ಬೋದು. ಯಾವ ರೀತಿ ಗೊತ್ತಾ?
ಪೂರ್ಣ ಪ್ರಮಾಣದಲ್ಲಿ ಅಲ್ಲ.
ಜಗತ್ತಿನಲ್ಲಿ ಇಲ್ಲ ಡಿಜಿಟಲೈಸೇಷನ್ ಏನು ನಡೀತಿದೆ ನಾನು ಹೇಳೋದು ಪಬ್ಲಿಕ್ ಇನ್ಫ್ರಾಸ್ಟ್ರಕ್ಚರ್. ಒಂದು ವಿಚಾರ ತಮಗೆ ಗೊತ್ತಿರಲಿ ಮೇಡಮ್, ಈ ವೇದಿಕೆಯಿಂದ ನಾನು ಹೇಳಕ್ಕೆ ಹೋಗ್ತೀನಿ. ಅಮೇರಿಕ ಕೊರೋನಾ ಬಂದಾಗ ಜಗತ್ತಿನಲ್ಲಿ ಭಾರತ ಒಂದೇ ದೇಶ ಒಂದು ದಿನದಲ್ಲಿ ನೆನ್ಪಿಟ್ಕೊಳ್ಳಿ ಸ್ನೇಹ ಮೇಡಮ್, 10 ನಿಮಿಷದಲ್ಲಿ ವಿತಿನ್ 10 ಮಿನಿಟ್ಸು 28 ಕೋಟಿ ಖಾತೆಗಳಿಗೆ ಕೇವಲ 10 ನಿಮಿಷದಲ್ಲಿ ಹಣವನ್ನು ವರ್ಗಾವಣೆ ಮಾಡಿರೋ ದೇಶ ಭಾರತ ಮಾತ್ರ. ನೆಕ್ಸ್ಟ್ ಯಾವುದು ಕೇಳ್ತೀರಾ? ಜರ್ಮನಿನಲ್ಲಿ 10 ಲಕ್ಷ, 10 ಕೋಟಿ ಅಲ್ಲ, 10 ಲಕ್ಷ ಖಾತೆಗಳಿಗೆ ವರ್ಗಾವಣೆ ಮಾಡಿದ್ರೆ ಅದಕ್ಕಿಂತ ಜಾಸ್ತಿ ಸ್ವಲ್ಪ ಆದರೂ ಸಿಸ್ಟಮ್ಸ್ ಕೊಲ್ಯಾಪ್ಸ್ ಆಗ್ತಿತ್ತು. ಅಮೇರಿಕದಲ್ಲಿ ಏನು ಮಾಡಿದ್ರು ಗೊತ್ತಾ? $1,200 DDಯನ್ನು ಪೋಸ್ಟ್ ಮಾಡಿದ್ರು, 6 ತಿಂಗಳು ತಗೊಂತು. ಅಂದರೆ this is called digital public infrastructure, ಸಾರ್ವಜನಿಕರಿಗೆ ಅನುಕೂಲವಾಗುವಂತಹ ಡಿಜಿಟಲ್ ಮೂಲ ಸೌಕರ್ಯ. ಇದು ಭಾರತ ದೇಶದಲ್ಲಿದೆ, ನಾವು ಮಾಡಿದ್ದೀವಿ. ತುಂಬ ಚೀಪು ಮೇಡಮ್.
ಡಿಜಿಟಲಿ ತುಂಬಾ ಸ್ಟ್ರಾಂಗ್ ಆಗಿದ್ದೀವಿ.
UPI, UPI ಎಲ್ಲ ದೇಶಗಳದ ಒಟ್ಟಿಗೆ ತಗೊಂಡ್ರೆ ಭಾರತ ದೇಶಕ್ಕಿಂತ ಕಮ್ಮಿ ಆಗುತ್ತೆ. ಅಷ್ಟು UPI ನಮ್ಮಲ್ಲಿ ಟ್ರಾನ್ಸಾಕ್ಷನ್ ಇದೆ, ಈ ಮಟ್ಟದಲ್ಲಿದೆ. ಇದನ್ನ ಅವರಿಗೆಲ್ಲ ಇಡೀ ಜಗತ್ತು ಇವತ್ತು ಡಿಜಿಟಲೈಸೇಷನ್ ಆಗ್ತಿದೆ ಜಗತ್ತು. ಆದರೆ ಅವ್ರ ಕೈನಲ್ಲಿ ಎರಡು ತೊಂದರೆ ಇದೆ ಅವರಿಗೆ. ಮೊದಲನೇದಾಗಿ ಅವ್ರ ಕೈಲಿ ತಂತ್ರಜ್ಞಾನ ಇಲ್ಲ, ಎರಡನೇದಾಗಿ ಅವ್ರ ಕೈನಲ್ಲಿ ಹಣ ಇಲ್ಲ. ಭಾರತ 2015ರಲ್ಲಿ narendra modi ಸರ್ಕಾರ ಡಿಜಿಟಲ್ ಇಂಡಿಯಾ ಅಂತ 1 ಲಕ್ಷ ಕೋಟಿ ರೂಪಾಯಿ ಆವತ್ತು ಮೇಡಮ್ ನಮಗೆ ಆವಾಗ will take ಒಂದು 1 or 2 minutes. ಈ ಡೈರೆಕ್ಟ್ ಬೆನಿಫಿಟ್ ಟ್ರಾನ್ಸ್ಫರ್ ಅನ್ನೋ ವ್ಯವಸ್ಥೆಯಲ್ಲಿ ಬಂತಲ್ಲ, ಇದಕ್ಕೆ ಹೆಚ್ಚು ಅಂದರೆ ಒಂದು 4-5 ಬಿಲಿಯನ್ ಡಾಲರ್ ಅಂದರೆ 30-32 ಸಾವಿರ ಕೋಟಿ ಖರ್ಚಾಗಿರ್ಬೋದು.
ಹೇಳಿ ಸರ್, ಹೇಳಿ.
ಇವತ್ತಾದರೆ ಎಷ್ಟಾಗುತ್ತೆ ಗೊತ್ತಾ?
$100 to $200 billion ಆಗುತ್ತೆ. ಅಷ್ಟು ಸುಲಭದ್ದಲ್ಲ. ಅಷ್ಟು ಚೆನ್ನಾಗಿ ಆವಾಗಲೇ ಮಾಡಿಕೊಂಡ್ರು. ಇದು ಎಲ್ಲ ದೇಶಗಳಿಗೆ ಹಂಚೋವಾಗ ಟೆಕ್ನಾಲಜಿ ಕೊಡೋ ಹೊತ್ತಿಗೆ ನಮಗೂ ಒಂದಷ್ಟು ಅನುಕೂಲ ಆಗುತ್ತಲ್ವ. ಜೊತೆಯಲ್ಲಿ ಆರ್ಟಿಫಿಷಿಯಲ್ ಇಂಟೆಲಿಜೆನ್ಸ್ ಉಂಟಲ್ಲ, ಇದು ಇನ್ನು ಮುಂದೆ ಅವ್ರು ಹೇಳಿದ್ದಾರೆ AI for all ಅಂದರೆ ಇದು ನಾವು ಮಾತ್ರ ಇಟ್ಕೊಂಡಿರಲ್ಲ, ಡೆವಲಪ್ಡ್ ನೇಷನ್ಸ್ ಮಾಡ್ತಾವಲ್ಲ, ನಾವು ಹಾಗೆ ಮಾಡೋದಿಲ್ಲ.
AI. ಹ್ಮ್
ನೋಡಿ, ಚೀನಾ ನಮ್ಮ ಸಂಘ ಜೊತೆಲೇ ಇರೋದು, ಆದರೆ ಭಾರತ ಮೇಲ್ ಬರಬಾರ್ದು ಅಂತ 300 ಇಂಜಿನಿಯರ್ಸನ್ನು ಮೊನ್ನೆ ವಾಪಸ್ ಕರ್ಕೊಂಡ್ರು.
ಹ್ಮ್
ಇದು ನಡೆದಿರುವಂಥದ್ದು. ಭಾರತದಲ್ಲಿ ಈಗ ಐಫೋನ್ 17 ಸ್ಟಾರ್ಟ್ ಮಾಡೋಕ್ಕೆ ಹೊರಟಿದ್ದಾರೆ, ಚೀನಾದಲ್ಲಿ ಬಿಟ್ಟು ಭಾರತದಲ್ಲಿ ಮಾಡಲಿಕ್ಕೆ.
ಹ್ಮ್
ಅದಕ್ಕೆ ತಮಗೆ ತೊಂದರೆ ಆಗುತ್ತೆ ಅಂತ ಹೇಳಿ ಅವರ ಇಂಜಿನಿಯರ್ಸನ್ನು ವಾಪಸ್ ತೆಗೆದುಕೊಂಡ್ರು. ಅಂದರೆ ನಾವೇನು ಮಾಡ್ತಿದ್ದೀವಿ, ಆರ್ಟಿಫಿಷಿಯಲ್ ಇಂಟೆಲಿಜೆನ್ಸು, ಸೆಮಿ ಕಂಡಕ್ಟರ್ಸು, ಇದು ಜಗತ್ತಿನ ಭವಿಷ್ಯ ಇನ್ನು ಮುಂದೆ. ನಾವು ಅದು ನಾವೇ ಹೀಗಿಟ್ಕೊಂಡಿಲ್ಲ ಮೇಡಮ್. ನಾವು ಅದೆಲ್ಲವುದನ್ನು ಇಬ್ಬರು ನಮ್ಮ ಜೊತೆನಲ್ಲಿ ಬ್ರಿಕ್ಸ್ ದೇಶಗಳು ಬರ್ತಾವಲ್ಲ, ಅವ್ರು ಎಲ್ಲರಿಗೂ ಅದನ್ನು ನಾವು ಅಭಿವೃದ್ಧಿ ಬರಲಿಕ್ಕೆ ಸಹಕಾರ ಕೊಡ್ತೀವಿ ಅಂತ ಹೇಳಿದ್ದು. ಹ್ಯಾಟ್ಸ್ ಆಫ್ ಮೇಡಮ್.
ಒಟ್ಟಿಗೆ ಸಾಗೋಣ ಅಂತ ಹೇಳಿ.
ನಾವು ನಿಜವಾಗ್ಲೂ ಹೇಳೋದಾದರೆ ವಿಶ್ವ ಬಂಧುತ್ವ ನಾವು ಹೇಳ್ತೀವಲ್ಲ, ಈ ಸರ್ವೇ ಜನ ಸುಖಿನೋ ಭವಂತು, ಭಾರತ ಅಕ್ಷರಶಃ ಅದನ್ನು ಪಾಲಿಸ್ತಾ ಇದೆ.
ಸುಖಿನೋ ಭವಂತು.
2026ರ ಭಾರತದ ನೇತೃತ್ವದ ಬ್ರಿಕ್ಸ್ ಇದರಲ್ಲಿ ಇವೆಲ್ಲವೂ ಸಹ ಅನುಷ್ಠಾನಗೊಳ್ಳುತ್ತೆ. ಇದರಿಂದ ನಮಗೊಂದಷ್ಟು ಸಹಾಯ ಆಗ್ಬೋದು, ಅನುಕೂಲ ಆಗ್ಬೋದು. ಬಟ್ ಮೋರ್ ದ್ಯಾನ್ ಎವ್ರಿಥಿಂಗ್ ನಾವು ಅದಕ್ಕೇನಂತಾರೆ, ಆತ್ಮನಿರ್ಭರ್ ಅಂತ, ಸ್ವಾವಲಂಬಿ ಭಾರತ ಆಧಾರದ ಮೇಲೆ ನಾವು ಮೂರನೇ ಅತಿ ದೊಡ್ಡ ಆರ್ಥಿಕತೆಯಾಗಲಿದ್ದೇವೆ.
ಓಕೆ ಸರ್, ನೀವಾಗಲೇ ಮಾತನಾಡ್ತಾ ಇದ್ರಿ ಟ್ರಂಪ್ ಟ್ಯಾರಿಫ್ ಬಗ್ಗೆ ಆಗಿರಬಹುದು ಅಥವಾ ಡಿ ಡಾಲರೈಸೇಷನ್ ಬಗ್ಗೆ ಆಗಿರಬಹುದು, ಅದನ್ನು ಹೇಳಿ ಸರ್.
ನಾಲ್ಕನೇದು ಅವರು ಡಿ ಡಾಲರೈಸೇಷನ್ ಬಗ್ಗೆ ಭಾಳ ಹೊತ್ತು ಕೊಟ್ಟರು. ಡಿ ಡಾಲರೈಸೇಷನ್ ಅಂದರೆ ಏನಾಗ್ತಾ ಇದೆ ಅಂದರೆ, ಈಗ ನಾನು ಬ್ರೆಜಿಲಿಗೆ ದುಡ್ಡು ಕಟ್ಟಬೇಕು.
ಹ್ಮ್
ಬ್ರೆಜಿಲಲ್ಲಿ I think so reels ಅಂತನೋ ಯಾವುದೋ ಯೂಸ್ ಮಾಡ್ತಾರೆ ಕರೆನ್ಸಿ.
ಹ್ಮ್
ನಾನು ಡೈರೆಕ್ಟ್ ನನ್ನ ಹತ್ರ ಅಷ್ಟೊಂದು ದುಡ್ಡಿಲ್ಲ ಅವರಿಗೆ ದುಡ್ಡು ಕೊಡೋಕ್ಕೆ.
ಹ್ಮ್
ಅವಾಗ ಏನು ಮಾಡ್ತೀನಿ, ನಾನು ಡಾಲರಲ್ಲೇ ಪೇ ಮಾಡ್ತೀನಿ.
ಪಾವತಿ ಮಾಡೋದವರಿಗೆ.
ಆ ಡಾಲರ್ ಮತ್ತು ಬ್ರೆಜಿಲ್ ಕರೆನ್ಸಿ ಕನ್ವರ್ಟ್ ಆಗಿ ಬ್ರೆಜಿಲ್ ಇದಕ್ಕೆ ಹೋಗುತ್ತೆ. This is the regular procedure ಹೋಗ್ತಾ ಇರೋದು.
ಹ್ಮ್
ಸೊ ನಾವು ಡಾಲರ್ ಮೇಲೆ ಅವಲಂಬಿತವಾಗಿ ಬಿಟ್ಟಿದ್ದೀವಿ. ಇವತ್ತು 80 ರೂಪಾಯಿ ಡಾಲರ್ ಇರುತ್ತೆ, ನಾಳೆ 85 ಆಯಿತು ಅಂತ ಇಟ್ಕೊಳ್ಳಿ. ಡಾಲರ್ ಡಿಮ್ಯಾಂಡ್ ಆ್ಯಂಡ್ ಸಪ್ಲೈ ಮೇಲೆ ಡಾಲರ್ ರೇಟ್ಸ್ ಫ್ಲಕ್ಚುಯೇಟ್ ಆಗ್ತಾ ಇರುತ್ತೆ.
ಬೆಲೆ ಜಾಸ್ತಿ ಆಗ್ತದೆ.
ಸೊ ಈ ಒಂದು ಅವಾಗ ಏನಾಗುತ್ತೆ, ನಮ್ಮ ಕರೆನ್ಸಿನೇ ಜಾಸ್ತಿ ಖರ್ಚು ಮಾಡ್ಕೋತೀವಿ, ನಮ್ಮ ಫಾರಿನ್ ರಿಸರ್ವ್ಸ್ ಜಾಸ್ತಿ ಖರ್ಚು ಮಾಡ್ಕೋತೀವಿ.
ಹ್ಮ್
ನಮ್ಮಲ್ಲಿರುವಂಥ ಫಾರಿನ್ ರಿಸರ್ವ್ಸು ಜಾಸ್ತಿ ಖರ್ಚು ಮಾಡಿ ಅದನ್ನು ಅವ್ರಿಗೆ ಕಟ್ಟಿ ಅಲ್ಲಿಂದ ಅದು ಅವರು ಬ್ರೆಜಿಲಿಯನ್ ಕರೆನ್ಸಿ ಕನ್ವರ್ಟ್ ಮಾಡಿ ಕಟ್ತಾರೆ. ಸೊ ಈ ಒಂದು ಸಿಸ್ಟಮಿಂದ ಆಚೆ ಬರಬೇಕು. ಡಿ ಡಾಲರೈಸೇಷನ್ ಅಂದರೆ ಡಾಲರ್ನ ಬಿಟ್ಟು ಬೇರೆ ಕರೆನ್ಸಿಲಿ ವ್ಯವಹಾರ ಮಾಡುವಂಥ ಒಂದು ಮಾರ್ಗ. ಸೊ ಈ ಬ್ರಿಕ್ಸ್ ರಾಷ್ಟ್ರಗಳ ಮಧ್ಯೆ ಈಗ ನಾವು ರಷ್ಯಾಗೆ ರುಬಲ್ಸಲ್ಲೇ ವ್ಯಾಪಾರ ಮಾಡೋಕ್ಕೆ ಶುರು ಮಾಡಿದ್ದೀವಿ. ಅವ್ರು ರುಬಲ್ಸ್ ಕರೆನ್ಸಿ, ನಾವು ರುಪಿ ಕರೆನ್ಸಿ. ಸೊ ಅದರಲ್ಲಿ ವ್ಯಾಪಾರ ಮಾಡೋಕ್ಕೆ ಶುರು ಮಾಡಿದ್ದೀವಿ. ಈಗ ಚೈನಾ ಮತ್ತು ರಷ್ಯಾ ಅವರು ಯುವಾನ್ ಕರೆನ್ಸಿಲಿ ಶುರು ಮಾಡಿದ್ದಾರೆ, ಡಾಲರ್ಸ್ನ ಬಿಟ್ಟೇ ಬಿಟ್ಟಿದ್ದಾರೆ. ನೋಡಿ, ಈ ಸಲ 53% ಅಷ್ಟು ವಹಿವಾಟು ಅವ್ರು ನಡೆದಿರೋದೇ ಯುವಾನ್ಸಲ್ಲಿ. ಮೊದಲು 40 ಇತ್ತು, ಈ ವರ್ಷ 53%ಗೆ ತಂದುಬಿಟ್ಟಿದ್ದಾರೆ. ಸೊ ಯುವಾನ್ ಮೇಲೆ ಅವ್ರು ಕಂಪ್ಲೀಟ್ ಡಿಪೆಂಡ್ ಆಗಿದ್ದಾರೆ.
ಹ್ಮ್
ಈಗ ಸರ್ ಹೇಳ್ದಂಗೆ ಡಿಜಿಟಲೈಸೇಷನ್ ನಾವು ಅದನ್ನು ಇಂಪ್ರೂವ್ ಮಾಡಿ ಈಗ ಬ್ರೆಜಿಲಿಗೆ ಕೊಟ್ಟರೆ ನಾಳೆ ಯಾರೋ ಬ್ರೆಜಿಲಲ್ಲಿದ್ದಾರೆ, ನಾನು ಫೋನ್ಪೇಯಲ್ಲೇ ಮಾಡ್ಬೋದು ಅವ್ರು ಬ್ರೆಜಿಲ್ಗೆ.
ಹ್ಮ್
ಇಲ್ಲ ಅವರು ನನಗೆ ಈಗ ಕೆಲವು ಕಂಟ್ರೀಸ್ ನಮ್ಮ ಜೊತೆ ಒಡಂಬಡಿಕೆ ಮಾಡ್ಕೊಂಡಿದ್ದಾರೆ, I think so Sri Lanka, Singapore,
hmm
ಎಲ್ಲ ತುಂಬ ಮಾಡ್ಕೊಂಡಿದ್ದಾರೆ,
ಅಲ್ಲೇ ಸುಮಾರು ಕಂಟ್ರೀಸ್ಗಳು ನಮ್ಮ ಫೋನ್ಪೇನೋ ಗೂಗಲ್ ಪೇನೋ ಸೊ ಆ ಥರ ಇದನ್ನೆಲ್ಲ Paytm ಅಂಥವೆಲ್ಲ ತಗೊಂಡಿದ್ದಾರೆ. ಸೊ ಅದೇ ಥರ ನಾವು ಆ ಡಿಜಿಟಲೈಸೇಷನ್ನ ಎಕ್ಸ್ಟೆಂಡ್ ಮಾಡಿದ್ರೆ ಬ್ರಿಕ್ಸ್ ರಾಷ್ಟ್ರಗಳ ಮಧ್ಯೆ, ಸೊ ಇದೊಂದು ಅನುಕೂಲ ಆಗುತ್ತೆ. ಈ ಡಾಲರ್ ಬಿಟ್ಟು ವಹಿವಾಟು ಮಾಡೋ ಅನುಕೂಲ ಆಗುತ್ತೆ. ಅಫ್ಕೋರ್ಸ್ ಈ ಮಿಡಲ್ ಈಸ್ಟ್ ಕಂಟ್ರಿ ಈಗ UAE ನಮ್ಮ ಜೊತೆ ಸೇರಿಕೊಂಡಿದೆ, ಈ ಬ್ರಿಕ್ಸಲ್ಲಿ UAE ಸೇರಿಕೊಂಡಿದೆ, ಇರಾನ್ ಸೇರಿಕೊಂಡಿದೆ.
ಹ್ಮ್
ಇಂಥವರು ಏನಾರ ಒಪ್ಕೊಂಬಿಟ್ರೆ ಡಾಲರ್ ಅನ್ನೋಕ್ಕೆ ಭಾಳನೇ ಹೊಡೆತ ಬೀಳುತ್ತೆ. ಅದರಿಂದ ಟ್ರಂಪು ಎಲ್ಲರ ಮೇಲೂ ಒಂದು ಕೆಂಡ ಕಾರ್ತಾ ಇದ್ದಾರೆ. ಯಾರಾದರೂ ಆ್ಯಂಟಿ ಅಮೆರಿಕನ್ ಪಾಲಿಸಿ ಹೋಗಿ ಈ ಬ್ರಿಕ್ಸ್ ಏನು ಒಂದು ಸದಸ್ಯತ್ವ ತಗೊಂಡು ಡಾಲರ್ ಬಿಟ್ಟು ಡಿ ಡಾಲರೈಸೇಷನ್ ಅಗೇನ್ಸ್ಟ್ ಹೋದರೆ ನಾನು ಅವ್ರ ಮೇಲೆ ಎಕ್ಸ್ಟ್ರಾ ಟ್ಯಾರಿಫ್ ಹಾಕ್ತೀನಿ ಅನ್ನೋದೊಂದು ಮಾಡ್ತಾ ಇದ್ದಾರೆ.
ಜೊತೆ ಸಹಕರಿಸಿದ್ರೆ ಎಕ್ಸ್ಟ್ರಾ ಟ್ಯಾರಿಫ್.
ನೆಕ್ಸ್ಟ್ ಇನ್ನೊಂದು ಸ್ಟೇಜ್ಗೆ ಹೋಗಿದ್ದಾರೆ, ಬ್ರಿಕ್ಸ್ ಕರೆನ್ಸಿ ಅಂತಲೇ ಒಂದು ಮಾಡ್ಬಿಡೋಣ, ಈ ಬ್ರಿಕ್ಸ್ ರಾಷ್ಟ್ರಗಳ ಮಧ್ಯೆ ಕಾಮನ್ ಕರೆನ್ಸಿ ಓಡಾಡಬೇಕು ಅಂತ. ಬಟ್ ಇಲ್ಲಿ ಏನಾಗ್ತಿದೆ ಅಂದರೆ ಇದು ಇಲ್ಲಿ ರಾದರ್ ದನ್ ಗ್ಲೋಬಲ್ ಥಿಂಕಿಂಗು, ಈ ಚೈನಾ ತನಗೇನೆ ಉಪಯೋಗ ಆಗುತ್ತೆ ಅನ್ನೋ ಥಿಂಕಿಂಗು, ಯುವಾನ್ ತರಬೇಕು ಅದು ತರಬೇಕು ಅನ್ನೋದ್ರಲ್ಲಿದ್ದಾರೆ. ಸೊ ಆದ್ದರಿಂದ ಇದು ಇಷ್ಟು ಬೇಗ ಅದು ಕಾರ್ಯರೂಪಕ್ಕೆ ಬರಲ್ಲ.
ಬರೋದಿಲ್ಲ.
ಬ್ರಿಕ್ಸ್ ಕರೆನ್ಸಿ ಅನ್ನೋದು ಒಂದು ಕಾನ್ಸೆಪ್ಟ್ ಇದೆ, ಬಟ್ ಯಾವಾಗ ಬರುತ್ತೆ ಅಂತ ನಾನು ಹೇಳೋಕ್ಕಾಗಲ್ಲ.
ತಡ ಆಗತ್ತೆ, ಪ್ಲಾನಿಂಗ್ ಅಷ್ಟೇ ಇದೆ.
Because ಇಲ್ಲಿ ಏನಾಗ್ತಾ ಇದೆ, ಅವ್ರ ಇಂಡಿವಿಜುವಲ್ ಥಿಂಕಿಂಗ್ ಜಾಸ್ತಿ ಆಗ್ತಾ ಇದೆ ರಾದರ್ ದೆನ್ ಗ್ಲೋಬಲ್ ಥಿಂಕಿಂಗ್. ಈಗ ಸರ್ ಹೇಳ್ದಂಗೆ ಭಾರತ ಥಿಂಕ್ ಮಾಡಿರೋದು they want to represent a voice for the global south, developing ಕಂಟ್ರೀಸಲ್ಲಿ ಒಂದು ವಾಯ್ಸ್ ಆಗಿ ನಾನು ಪ್ರತಿಪಾದಿಸಬೇಕು ಬ್ರಿಕ್ಸ್ ಅನ್ನೋದು ಮೋದಿಯವರ ಕನಸು. 2026 ಏನಾರೋ ಹೊಸ ರೂಪರೇಷೆಗಳು ಕೊಡ್ತಾರ, ಅದನ್ನೆಲ್ಲ ನಾನು ಯೋಚನೆ ಮಾಡ್ತಾ ಇದ್ದೀನಿ, ಕಾದು ನೋಡಬೇಕು.
ಓಕೆ ಸರ್, ಬ್ರಿಕ್ಸ್ ಅಂದ್ರೆ ಏನು, ಬ್ರಿಕ್ಸ್ನಿಂದ ಏನೆಲ್ಲ ಬದಲಾವಣೆಗಳಾಗಬಹುದು, ಅದರಲ್ಲೂ ಜಾಗತಿಕವಾಗಿ ಏನೆಲ್ಲ ಬೆಳವಣಿಗೆಗಳಾಗೋದಕ್ಕೆ ಸಾಧ್ಯ ಇದೆ, ಎಲ್ಲದರ ಬಗ್ಗೆ ಕೂಡ ಹೆಚ್ಚಿನ ಮಾಹಿತಿಯನ್ನು ತಿಳಿಸ್ಕೊಟ್ಟಿದ್ದಕ್ಕೆ ಧನ್ಯವಾದಗಳು.
ಧನ್ಯವಾದ.
ನಿಮಗೂ ಕೂಡ ಧನ್ಯವಾದಗಳು ಸರ್. ವೀಕ್ಷಕರೇ, ಇದಾಗಿತ್ತು ಇವತ್ತಿನ ಚರ್ಚಾ ಸಮಯ. ನಮಸ್ಕಾರ.
ನಿವೃತ್ತಿಯ ನಂತರ ನಾನು ಕೃಷಿ ಮಾಡ್ತೇನೆ.
ಕ್ಯಾಪ್ಟನ್, ಚಂಡಮಾರುತ ಕ್ಲೀನ್ ಬೌಲ್ಡ್ ಮಾಡ್ತದೆ.
ಪ್ರವಾಹದಲ್ಲಿ ಪಿಚ್ ಹರಿದು ಹೋಗುತ್ತದೆ.
ಪ್ರತಿಯೊಂದು ವಿಪತ್ತನ್ನ ತೊಡೆದು ಹಾಕುತ್ತೇನೆ.